2.5 ಎಕರೆ ಐತಾ? ಯಾವ ವೆರೈಟಿ ಇದು?
ಇದು ಸೀಸನ್.
ಸಿಜೆಂಟಾ ವೆರೈಟಿನ? ಹಾಂ. ನೀರಾವರಿ ಇದೆಯಾ?
ಹಾಂ, ನೀರಾವರಿ.
ಹಾಂ, ನೋಡಿ ಕಾಯಿ. ಸರಿ, ಇಲ್ಲಿ ನೋಡಿ. ಸುನಿಲ್, ಇರಿ ಸರ್, ಇಲ್ಲಿ ನೋಡಿ. ಇದು ಎಲೆ ತುಂಬಿರೋದ್ರಿಂದ ಈ ಕೆಳಗಡೆ ನೋಡಿ, ಇಲ್ಲಿ ನೋಡಿ. ಇರಿ ಸರ್.
ಸುನಿಲ್ ಬಾಯ್ಲಿ.
ನೋಡಿ, ಕಾಯಿ ಬಾರಕ್ಕೆನೆ ಮಲಗ್ತಾ ಇದೆ.
ಗಿಡ ಮಲ್ಕೊಂಬಿಟ್ಟಿದೆ. ಇಲ್ಲಿ ನೋಡಿ,
ಇಲ್ಲಿ ನೋಡಿ,
ಇಲ್ಲಿ ನೋಡಿ, ಇಲ್ಲಿ.
ಇಲ್ಲಿ ನೋಡಿ, ಇದು ಇಲ್ಲಿ ನೋಡಿ, ಇಲ್ಲಿ. ಇಲ್ಲಿ ನೋಡಿ ಸರ್, ತೋರಿಸಿ. ಒಂದೇ ರೆಂಬೆ ನೋಡ್ರಿ. ಇರಿ ನೋಡಿ,
ಎರಡು ರೆಂಬೆನ ಹಿಡಿದು ತೋರಿಸಿ.
ಇರಿ ಇರಿ,
ಹ್ಞೂ, ನಾನು ಸೇರಿಸಿ ತೆಗಿ.
ಕೆಳಗಡೆ ಅಬ್ಸರ್ವ್ ಮಾಡಿ. ಇದು ಇಷ್ಟುದ್ದ ಇಷ್ಟುದ್ದ ಕೊಂಬೆ ಭಾರಕ್ಕೆ ಹೆಂಗ್ ಮಲಗಿದೆ,
ನೋಡಿ ಮಲಗ್ಬಿಡ್ತು. ಇಲ್ಲಿ ನೋಡಿ, ಇದು ಬಿಟ್ಟರೆ ಇದು ಹೇಗೆ ಮಲಗ್ಬಿಡ್ತು ನೋಡಿ.
ಭಾರಕ್ಕೆಲ್ಲ ಮಲಗ್ತಾ ಇದೆ ನೋಡಿ.
ನೋಡಿ
ಭಾರ ನೋಡಿ, ಕಾಯಿ ಭಾರ ಫುಲ್ಲು ನೆಲ ಟಚ್ ಆಗಿದೆ.
ಇಲ್ಲಿ ಯಾವ ಕೊಂಬೆ ಎತ್ತಿದ್ರು ಅದನ್ನ ಹಿಡ್ಕೊಂಡು ಎತ್ತಿ.
ಇಲ್ಲಿ ನೋಡಿ, ಇಲ್ಲಿ ಸರಿ ಕೊಂಬೆ ತೋರಿಸ್ತೀನಿ ನೋಡಿ. ನೋಡಿ, ಸುಮಾರು 40-50 ಕಾಯಿ ಐತೆ ಅದ್ರ.
ಇಲ್ಲ, ನಮ್ಮನ್ನು ತೋರಿಸ್ಬೇಡ, ನಮ್ಮ ಪಕ್ಕದಲ್ಲಿ ಬಂದು ಆ ಬೆಳೆ ಮಾತ್ರ ತೋರಿಸ್ಬೇಕು.
ನಾವು ತೋರಿಸ್ತೀವಲ್ಲ ಹಂಗೆ. ಹಂಗೆ ನಡೀರಿ, ಹಂಗೆ ನಡೀರಿ. ಈ ಗಿಡದ ಹತ್ರ
ಇದನ್ನು ತಗೋ ವಿಡಿಯೋ.
ಇರಿ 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 ಇರಿ, ನಾನು ನಡೀತೀನಿ.
ನೋಡಿ ಹಂಗಿದೆ. ಯಾವ ಕೊಂಬೆಲಿ ನೋಡಿದ್ರು ತುಂಬ ಕಾಯಿ.
ನೋಡಿ ಕಾಯಿ
ಸರ್ ಬನ್ನಿ ಇಲ್ಲೇ ಹಂಗೆ. ಎಲ್ಲಿ ಅಲ್ಲಿ ಚೆನ್ನಾಗಿದೆಯಾ ಇಲ್ಲಿ ಚೆನ್ನಾಗಿದೆಯಾ? ನಡಿಯಮ್ಮ ಆ ಕಡೆ.
ಅಲ್ಲಿ
ಅಲ್ಲಿಗೆ ಬಂದ್ವಿ ರೀ. ನೋಡಿ ಹೆಂಗಿದೆ ಅಲ್ವಾ,
ಕಾಯಿ ಚೆನ್ನಾಗಿ.
ಭಾರಿ ಇದೆ. ಇಲ್ಲ ಬಿಸಾಕ್ತಿದ್ದೀರಾ?
ಆ ಕಡೆ ಹೊಲ ಸರ್ ಅದು. ಇಲ್ಲಿ ನೀರು ಬೀಳತ್ತಾಗ ಮದ್ದು ಬಂದು ಕೆಲಸ ಮಾಡಿರ್ತಾರಲ್ಲ ಸರ್.
ಹ್ಞೂ ಹ್ಞೂ
ಹಾಂ, ಅದೇ.
ಹ್ಞೂ, ಏನು ಹೇಳ್ತೀರಾ ಸರ್, ಕಾಯಿ ಹಿಂಗೆ ಬಂದೈತೆ? ಆ ಕುಡಿ ಒಂದು ಹಿಂಗೆ ಹಿಡ್ಕೊಂಡು ಹಿಂಗೆ ಎತ್ತಿ.
ಹೆಂಗೈತೆ ಸರ್ ಕಾಯಿ?
ಹಾಂ
ನಾವು ಫಸ್ಟ್ಲಿಂದ ನಾವು ಒಂದು 8 ವರ್ಷದ 8-10 ವರ್ಷದ ಮೆಣಸಿನ್ಕಾಯಿ ಇಟ್ಕೊಂಡು ಬಂದಿದ್ವಿ.
ಹ್ಞೂ
ನಾವು ಬಳಸಿ ಬಳಸಿ ಸಾಕಾದ್ಮೇಲೆ ಹಿಂಗೆ ಐತೆ ನೋಡು, ನಮ್ದು ಗೋಡನ್ ಸಾಲದ ಕಾಪಿ ಇಡಕ ಕಲರ್ ಗಿಡ ಕಲರ್ ಬರೋಕೆ ಅದೈತೆ, ಸ್ವಲ್ಪ ಬಳಸಿ ನೋಡು ಅಂತಂತಂದ್ರೆ ನಮ್ಮ ತಮ್ಮ ಮೇಡಮ್, ಮತ್ತೆ ಬೇರೆ ನಮ್ಮ ತಮ್ಮನೇ ಬಳಸಿದ್ದಾನೆ.
ಹಾಂ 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 ಹಾಂ
ಬಳಸಿದ ಮೇಲೆ ಇವರು ಅವಲ್ದು ಅವ್ರಿಗೆ ಏನಾಯ್ತು ಅಂತ ಗೊತ್ತಿಲ್ಲ, ದುಡ್ಡು ಮದ್ದು ಮದ್ದು ಇಂಗ್ಲೀಷ್ ಮದ್ದು ಅಂತ ಇದು ಬಿಡಂಗಿಲ್ಲ ಇವ್ರೇನು.
ಹ್ಞೂ ಹಾಂ
ಎಂಥ ಮದ್ದಲ್ಲಿ ತಾಂಬಂದು ಓಡೋ ಪೊಸಿಷನಾಗ ಇವ್ರು ಇದ್ದಿಲ್ದಂಗೆ ಆಗ ಆಗ ಮೂಮೆಂಟ್ನಾಗ ಬಂದು ನಮ್ಮನ್ನು ಕೇಳ್ದಾನ.
ಹಾಂ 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 ಹಾಂ
ನಮ್ಮ ಶ್ರೀಧರದನಲ್ಲ, ನಮ್ಮ ಶ್ರೀಧರನ್ ಕೇಳಿದಾಗ ಹಿಂಗೈತೆ ನೋಡಿ ನಮ್ಮ ಗೋಡನ್ ಶಾಲ್ದಾಗ, ನಿಮ್ಗೆ ಇಚ್ಚಿದ್ರೆ ಬಳಸ್ಬೋದು, ಇಲ್ಲಿದ್ರಿಲ್ಲಪ್ಪ, ನೀವು ಮೊದಲಿದ್ದ ಅದು ಬಳಸಿರಿ, ಇದೈತೆ ನೋಡು ಟ್ರೈ ಮಾಡಂತ ಹೇಳಿದಾಗ ಹೊಡೆದ್ರು ಮೇಡಮ್.
ಹಾಂ ಹೌದು.
ಒಂದು 6 ಸ್ಪ್ರೇ 8 ಸ್ಪ್ರೇ, ಒಂದು 6-8 ಸ್ಪ್ರೇ ಹೊಡೆದ್ರು ಮೇಡಮ್. ನಾವು ಕೊಟ್ಮೇಲೆ ತಂದು ಅವರು ಒಂದು 2 ಸ್ಪ್ರೇ ಕೊಟ್ಮೇಲೆ ಅವ್ರು ಕನ್ಫರ್ಮ್ ಆಯ್ತು ನಮ್ಗೆ ಇದು ಸ್ಟಾರ್ಟ್ ಆಗಿ ಅಲ್ಲಿ ಗಿಡ ಕಲರ್ ಚೇಂಜ್ ಆಗಿ ಕಾಯಿ ಊರಿದಾಗ
ಹಾಂ ಹ್ಞೂ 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 ಹ್ಞೂ
ಹ್ಞೂ
ಬಿಡಲಿ ಸರ್ ಅವರು.
ಹ್ಞೂ
ಅವರು ಇವಾಗ 8 ಸ್ಪ್ರೇ ಮಾಡಿದ್ದಾರೆ ನೋಡಿ ಸರ್. ಇದನ್ನು ಗೋಡನ್ ಶಾಲ್ದ ಸ್ಪ್ರೇ ಮಾಡಿದ್ದಾರೆ.
8 ಸರಿ Golden Soil ಗೊಬ್ಬರಗಳನ್ನು ಸ್ಪ್ರೇ ಮಾಡಿದ್ದಾರೆ ಇದಕ್ಕೆ.
ಇಲ್ಲಿ
ಹಾಂ, ಅಲ್ಲಿ ಬನ್ನಿ,
ಇವತ್ತು ಯಾವ್ದು ಬಂದು
ಇಲ್ಲಿ ನೋಡಿ ಸರ್, ಬನ್ನಿ
ಹಂಗೆ ತೋರಿಸಿ ಗಿಡ ಹೆಂಗಿದೆ ಅಂತ.
ನೋಡಿ.
ನೋಡಿ, ಕಾಯಿ ಯಾವ ಥರ ಕಟ್ತಾ ಇದೆ ನೋಡಿ.
ಹ್ಞೂ ಮೇಡಮ್, ನೋಡು ಇಲ್ಲಿವರೆಗೆ ತಂದು ಮೇಡಮ್.
ಒಂದು ಎಲೆಗೊಂದು ಕಾಯಿ ಐತೆ. ಹಾಂ ಹಾಂ
ಮೇಡಮ್ ಇಲ್ಲಿವರೆಗೆ ಬಂದಾಗ ಗಿಡ ಇಲ್ಲಿವರೆಗೆ ಬಂದಾಗ ನಮ್ಮ ತಲೆ ಕಾಯಿ ಮಗ್ಗಿ ಹೂವು ಏನಿಲ್ಲ ಮೇಡಮ್.
ಏನು Golden Soil ಹೊಡೆದ್ಮೇಲೆ ಹೂವು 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 ಪೀಚು ಎಲ್ಲ ಶುರುವಾಗಿರೋದು
ಗೋಡನ್ ಶಾಲಿ ಹೊಡೆದ ಮೇಲೆ ಇದೈತೆ ಹಿಂಗೆ ಎಲ್ಲ ಶುರು. ಇದಿಷ್ಟು ಗೋಡನ್ ಶಾಲಿಂದ ಮೇಡಮ್.
ಗೋಲ್ಡನ್ ಸಾಯಿಲ್ದೆ.
ಇಲ್ಲೇ ಎಲ್ಲ ಗೋಡನ್ ಶಾಲಿ ಬಳಸಿದ ಮೇಲೆ ಈ ಹೂವಾಗ ಬಂದು ಕಾಯಾಗಿ ಇದಾಗಿರೋದು ಮೇಡಮ್.
ಹಾಂ ಹಾಂ ಒಟ್ಟಾರೆ
ಗ್ಯಾರಂಟಿ 100%.
ಗ್ಯಾರಂಟಿ 100% ಅವ್ರು ಗ್ಯಾರಂಟಿ. ಅವ್ರು ಹೇಳ್ತಾರೆ ಸರ್, ನಾವು ಹೇಳೋದಲ್ಲ, ನಮ್ಮ ತಮ್ಮನೆ ಮಾಡಿರೋದಲ್ಲ, ಅವ್ರು ಹೇಳ್ತಾರೆ ಎಲ್ಲರಿಗೆ.
ಹಾಂ, ನಿಮ್ಮ ತಮ್ಮವ್ರ ಊರಲ್ಲಿ ಇಲ್ವಾ?
ಹ್ಞೂ
ಇಲ್ಲ ಇದೆ ಇದೇ ಮಾಡಿಸ್ತಾರೆ ಸರ್, ಇದೇ ಹೊಲ
ಅಲ್ಲ, ಎಲ್ಲಿದ್ದಾರೆ?
ಸರ್, ಹೋದ್ರು ಕರ್ಕೊಬರಕ್ಕೆ ಹೋಗಿದ್ದಾರೆ.
ಕರ್ಕೊಂಬರಕ್ಕೆ ಹೋಗಿದ್ದಾರಾ? ಮನೆ.
ನಮ್ಮ ತಮ್ಮನೆ ನಾವೇ ಮಾಡಿಸಿದ್ವಿ.
ಸರಿ ಸರಿ.
ಅವರು ಸರ್ ರೊಕ್ಕ ಹೆಚ್ಚಾದಾರ ಅವರು, ಇಲ್ಲ ಅಂತಲ್ಲ.
ಹಾಂ ಹಾಂ
ಎಲ್ಲ ನೀನು ಎಂಥದ್ದು ಹೇಳ್ತೀವಿ, ಒಂದು 10 ಮಂದಿ ಹೇಳಿದ್ರೆ 10 ಮಂದಿ ಬಿಟ್ಟು ಇನ್ನು 10 ಮಂದಿ ಕೇಳ್ಕೊಂತ ತಗೊಂಬಂದು ಹೊಡ್ಯಾರ ಸರ್ ಮದ್ದು
ಹಾಂ ಹಾಂ ಹಾಂ
ಇಲ್ಲಿ ನೋಡಿ
ಅಂತ ಪೊಸಿಷನ್ ಆಗಿದ್ದ
ಅದೇ
ಸರ್, ಇಲ್ಲಿಗೆ ಬನ್ನಿ ಸರ್.
ಸರ್.
ನೀವು ಯಾವುದಾದ್ರೆ ತಗೊಳ್ಳಿ ಸರ್, ಎಲ್ಲ ಸರ್ ಸರ್ ಹಂಗೆ ಎತ್ತಿ ತೋರ್ಸೋದು ಬೇಡ.
ಎಲ್ಲ ಅದು ನೀನು ಎಲ್ಲಂತ ಮೇಡಮ್ ಪ್ರತಿಯೊಂದು ಕೊಯ್
ಇಲ್ಲಿ ನೋಡ್ರಿ, ಇಲ್ಲಿ ಬಾರಕ್ಕೆ ಇಲ್ಲಿ ನೋಡಿ ಬಗ್ಗಿದೆ
ಬಗ್ಬಿಟ್ಟಿದ್ದಾವೆಲ್ಲ.
ಬಗ್ಗೆ ಮೇಡಮ್.
ನೋಡಿ ಕಾಯಿ. ಹಾಂ ಸರ್, ಅಲ್ಲಿ ನೋಡಿ, ಆ ಗೊನೆ ನೋಡಿ,
ನೀನು ಪ್ರತಿಯೊಂದು ಕೊಂಗೆ ಮೇಡಮ್, ಪ್ರತಿಯೊಂದು ಕೊಂಗೆ ನೀನು ಯಾವ ಕೊಂಗೆ ನೋಡಿ ಮೇಡಮ್. ನಮ್ಮ ಗೋಡನ್ ಶಾಲೆ ಬಳಸಿ ಅಲ್ದ ಇಷ್ಟ ಆಯ್ತು ಮೇಡಮ್.
ನೋಡಿ. ಹ್ಞೂ
ಇದಿಷ್ಟು ಗೋಡನ್ ಶಾಲಿಂದ ಬಗ್ಗೆ ಒಂದು ಮೇಡಮ್.
ತೋರಿಸಿ ಸರ್ ಹಂಗೆ. ಸರ್, ಆ ಕಾಯಿ ಸೈಜ್ ಹೆಂಗಿದೆ, ಕ್ವಾಲಿಟಿ ಹೆಂಗಿದೆ ಸರ್?
ನೋಡಿ.
ನೋಡಿ ಸರ್, ಕ್ವಾಲಿಟಿ ಬೇಸತ್ ಸರ್. ಇದು ಕಾಯಿನ ಸ್ವಲ್ಪ ಸೈಜ್ ಕಡಿಮೆ ಅಂತ ಹೇಳ್ಬೋದು, ಇಲ್ಲ ಅಂತಲ್ಲ.
ಹಾಂ, ನೋಡಿಸಿ ಸರ್, ಎಲ್ಲ ಒಂದೊಂದು ಸ್ವಲ್ಪ ತೋರಿಸಿ.
ಹ್ಞೂ
ಭಾಳ ಚೆನ್ನಾಗಿದೆ ಗಿಡ ನೋಡೋದಕ್ಕೆ.
ಅದಕ್ಕೆ ಸರ್ ಹೇಳಿದ್ದು ಸರ್.
ಗಿಡ ತುಂಬ ಕಾಯಿ ನೋಡೋದಕ್ಕೆ ಒಂದು ಖುಷಿ ಇರುತ್ತೆ, ಖುಷಿ.
ತಾವು ಅಲ್ಲ ಸರ್, ಈ ಕಲರ್ ಬಂದಿರ್ತಾವೆ ಸರ್,
ಹ್ಞೂ
ಹಾಂ,
ಅರ್ಧಾರ ಸರ್ ಅವರು ಅಲ್ಲೇ.
ಹ್ಞೂ
ಅದು ಹೆಂಗಿತ್ತು, ಇದು ಹೆಂಗಿದೆ, ಅದೇನು?
ಅದು ಸರ್ ನೋಡಿ ಸರ್, ಇದು ನಮ್ಮದು ವಾತಾವರಣ ಬಗ್ಗೆ ಮೇಲೆ ಓದೋದು ಸರ್ ಇದು.
ಹ್ಞೂ
ಅದ್ರ ಮೇಲೆ
ಹೌದೇ, ಗಿಡಗಳ ಹತ್ರ ಮುಂದೆ ಹಂಗೆ ತೋರಿಸ್ಕೊಂಡು ಹೋಗಿ ಸರ್.
ಸರ್ ಇಲ್ಲಿ ನೋಡಿ. ಹಾಂ,
ಸರ್ ರೋಟ್ ಬಿಟ್ಟು ಬಿಟ್ಟು ನೋಡ್ಸಮ್ ಸರ್. ಏನು ಒಂದೇ ತಲೆ ನೋಡ್ಸಕ್ಕೆ ನೀನು ಎಲ್ಲಿ ಹೊಲ ಇದು 2 ಎಕರೆ ಹೊಲದಾಗ ನೀನು ಎಲ್ಲೇ ನೋಡಿಕೆ ಸರ್, ಎಲ್ಲೇ
ಇಡೀ ತೋಟ ಎಲ್ಲಾರ ನೋಡ್ಲಿ ನೋಡಿ.
ಹಾಂ ಹಾಂ ಹಾಂ, ಇಲ್ಲಿ ನೋಡಿ ಸರ್.
ನೋಡಿಕ್ಯಾರ ಹಿಂಗ್ರ ಸರ್.
ನೋಡಿ ಕಾಯಿ, ಆ ಕಾಯಿ ನೀವು ಹಿಂಗೆ ಬಿಟ್ಟರೆ ಸಾಕು ನೋಡಿ,
ಅಲ್ವಾ?
ಹಂಗೆ ಬರ್ತದೆ ಮೇಡಮ್.
ಪೂರ್ತಿ ಮಲಗ್ಬಿಡುತ್ತೆ.
ಮಲಗ್ಬಿಡುತ್ತೆ.
ಮೇಡಮ್ ನೀವು ವಿಡಿಯೋ ನಾವು ಏನು ಬೇಕಂತ ನೀವು ಹೇಳ್ಬೇಕು ಮೇಡಮ್.
ಓಕೆ, ಇರಲಿ ಇರಲಿ,
ನಮಗೆ ಹೇಳೋದು ಅಷ್ಟೊಂದು ಇಂಪ್ರೆಸ್ ಇಲ್ಲ, ಬೇರೆಲ್ಲ ಬಂದಿರೋದು ನಾವು ಏನು ಇಂಪ್ರೂವ್ ಬಿಡೋಕೆ ಗೊತ್ತಿಲ್ಲ.
ಹಾಂ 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 ಹಾಂ
ಇವಾಗ ಅಲ್ಲಿ ಕಾಯಿ ಎಗ್ದಲ್ಲ ಮೇಡಮ್, ನೀವು ಎತ್ತರದನ್ನ
ಒಂದು ನಿಮಿಷ.
ಇದು
ಅದ್ರಲ್ಲಿ ಈ ಕಡೆ ಕಡಿಮೆ ಆ ಕಾಯಿ ಅದಿಷ್ಟ ಆಗಿರೋದು ಮೇಡಮ್.
ಹಾಂ Golden Soil ಬಳಸಿದ್ಮೇಲೆ ಇದು ಕಾಯಿ ಹೂವು ಪೀಚು ಆಗಿರೋದು ಅಂತ.
ಹಾಂ ಆಗಿರೋದು ಮೇಡಮ್.
ಸರ್ ನಮಸ್ತೆ.
ಹಾಂ, ನಮಸ್ಕಾರ ಮೇಡಮ್. ನಮಸ್ಕಾರ.
ಬಳಸಿದ ನಂತರ ಏನೇನು ಬದಲಾವಣೆ ಆಯಿತು, ಏನೇನು ಇದು ಇಂಪ್ರೂವ್ಮೆಂಟ್ ಏನಾಗಿದೆ ಇದರಲ್ಲಿ?
ಇದು ಮೇಡಮ್ ಚಿಗುರು ಬಂದತೆ.
ಹಾಂ, ಚಿಗುರು ಬಂದಿದೆ.
ಆಮೇಲೆ ಈ ಕಾಯಿನೂ ಇಲ್ಲೆಲ್ಲಿದ್ದು ಇದಿಷ್ಟು ಹಿಡ್ದಿರೋದು ನಿಮ್ಮ ಪ್ರಾಡಕ್ಟೇ ಹೊಡೆದಿರೋದು ಬಂದತೆ, ಚೆನ್ನಾಗಿ ಬಂದತಂತ ನಾವು ಎಲ್ಲರಿಗೆ ತಿಳಿಸಿವಿ.
ಹಾಂ, ಬಂದೈತೆ, ತಿಳಿಸಿದ್ದೀರಿ. ಹಾಂ,
ತಿಳಿಸಿದ ಮೇಲೆ ಅವರು ಸ್ವತಃ ಮುಂದೆ ಬಳಸೋಣ ಅಂತಂದು ಪ್ರಯತ್ನ ಮಾಡ್ತಾಯಿದ್ದಾರೆ.
ಈಗ
ಇದೆಲ್ಲ ಬರ್ಬೇಕಂದ್ರೆ ಶ್ರೀಧರ್ ಔಷಧ ಕೊಟ್ಟಿದ ಮೇಲೆ ನಮಗೆ ಬಂದಿರೋದು.
ಹಾಂ ನೋಡಿ,
ಇನ್ನೊಂದು ಮೇಡಮ್, ಅಲ್ಲಿ ಇನ್ನೂ 2
ಅವರು
ಹಾಂ
ಎಕರೆ ಅದನ್ನ ನೋಡಿದ್ರೆ ಏನಂತಾರೆ ಮೇಡಮ್, ಇಷ್ಟೇ ಹತ್ರ ಐತೆ ಮೇಡಮ್, ಅದು
ಅಷ್ಟೇ.
ಅದು ಹೋಗೋಣ, ಅದು ಹೋಗೋಣ,
ಇಷ್ಟೇ ಇದೆ.
ಅಲ್ಲಿಗೂ ಹೋಗೋಣ ಸರ್, ಅಲ್ಲಿಗೂ ಹೋಗೋಣ
ಅದು ಹೋಗೋಣ.
ಅದು ಹಂಗೈತೆ ಮೇಡಮ್.
ಹಾಂ, ಬೇಗ ಹೋಗೋಣ.
ಹ್ಞೂ
ಸರ್. ಈಗ Golden Soil ಬಳಸಿ ಅದ್ಭುತವಾಗಿ ಮೆಣಸಿನ್ಕಾಯಿ ತೆಗಿಬೋದು ಅಂತ ಹೇಳ್ತೀರಾ ಬೇರೆ ರೈತರಿಗೆ ನೀವು?
ಹ್ಞೂ ಏ ಹೇಳಿ ಮೇಡಮ್, ಈಗಲ್ಲ ನೀವು ಬರ್ಲಿಕ್ಕಿಲ್ಲ ಮುಂಚೆಲೇನೋ ಹೇಳಿವಿ,
ಹ್ಞೂ
ಹೇಳಿದ್ದೀರಾ?
ಎಲ್ಲ ಬೆಳೆದೈತಲ್ಲ ಮೇಡಮ್, ನಿಮಗೆ ಕಾಣೋದಕ್ಕೆ
ಹೌದು ಸರ್.
ಸರ್, ಈಗ
ಬೆಳೆದೈತಲ್ಲ. ಹಾಂ,
ಬಳ್ಳಾರಿ ಅಂದ್ರೆ ಮೆಣಸಿನ್ಕಾಯಿಗೆ ಫೇಮಸ್ಸು. ಈಗ ಯಾವ ರೈತರು ನೋಡಿದ್ರು ನಮ್ಮ ಕಡೆ ಎಲ್ಲ ರಾಗಿ ಕಣ ಮಾಡಿದಾಗ ನೀವು ಮೆಣಸಿನ್ಕಾಯಿ ಕಣ.
ಹೌದು ಮೇಡಮ್. ಹಾಂ, ಹೌದು ಮೇಡಮ್.
ಯಾಕೆಂದ್ರೆ ಮೆಣಸಿನಕಾಯಿ ಬಿಟ್ಟು ಬೇರೆ ಯಾವುದು ಇಲ್ಲಿ ಮೇಜರ್ ಕ್ರಾಪ್ ಅಲ್ಲ.
ಹ್ಞೂ
ಹ್ಞೂ
ಬಳ್ಳಾರಿನಲ್ಲಿ ಮೆಣಸಿನ್ಕಾಯಿ ಬೆಳೆದವ್ರೆ ಬೆಳೆದೇ ಬೆಳೀತಾರೆ ಎಲ್ಲ ರೈತರು.
ಹ್ಞೂ ಹೌದು.
ಅಂತ ಬಳ್ಳಾರಿ ರೈತರಿಗೆ ನೀವು ಏನು ಹೇಳ್ತೀರಾ? ನಿಮ್ಮ ಅನುಭವ ಏನು ಹೇಳ್ತೀರಾ? ರಾಸಾಯನಿಕ ಬೆಸ್ಟ್ ಅಂತ ಹೇಳ್ತೀರಾ, Golden Soil ಬೆಸ್ಟ್ ಅಂತ ಹೇಳ್ತೀರಾ?
ನಾವು Golden Soil ಬೆಳೆಸ್ತಾ ಅದಕ್ಕಲ್ಲೇ ನಮ್ಗೆ ಬೆಸ್ಟ್ ಅಂತಂದು ಹೇಳೋಕೆ ಇಷ್ಟಪಡ್ತೀನಿ ಮೇಡಮ್.
ಅಲ್ಲಿಡಿ.
ಹೌದು ಮೇಡಮ್.
ಇಷ್ಟಪಡ್ತೀರಾ ಸರ್? ಇವಾಗ ರಾಸಾಯನಿಕದ ಖರ್ಚಿಗೂ Golden Soil ಖರ್ಚಿಗೂ ಏನು ವ್ಯತ್ಯಾಸ ಇದೆ?
ಆದರೆ ಇದು ಸ್ವಲ್ಪ ಖರ್ಚು ಕಡಿಮೆ ಮೇಡಮ್, ಔಷಧ ಖರ್ಚು ಕಡಿಮೆ, ಅದು ಜಾಸ್ತಿ.
ಹಾ, ಕಡಿಮೆ
ಅದು ಹೊಡೆದಾಗ ಎಕರೆಗೆ 3000 ಆದರೆ ನಮ್ದು ಇದು 1500 2000ದಾಗ ಹಾಂ ಅರ್ಧಕ್ಕೆ ಅರ್ಧ ಕಡಿಮೆ ಆಯ್ತು ಮೇಡಮ್.
ಹಾ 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 1500 ಅಂದ್ರೆ ಅರ್ಧಕ್ಕೆ ಅರ್ಧ ಖರ್ಚು. ಹಾ ಸರ್, ಆದ್ರೆ ರಿಸಲ್ಟ್ ಯಾವ ಥರ ಬಂದಿದೆ?
ಹಾಂ, ಅದು ಆ ರಿಸಲ್ಟ್ಗೆ ಈ ರಿಸಲ್ಟ್ಗೆ ಭಾಳ ಹೆಚ್ಚು ಕಡಿಮೆ ಆಗ್ತದೆ ಮೇಡಮ್.
ಎಷ್ಟು
ಹೆಚ್ಚು ಕಮ್ಮಿ ಇದೆ.
ಹೆಚ್ಚು ಒಂದು 30-40% ಹೆಚ್ಚು ಕಡಿಮೆ ಆಗೋದು ಮೇಡಮ್.
ಪರ್ಸೆಂಟ್ ಹೆಚ್ಚು ಕಮ್ಮಿ ಸರ್? ಅಷ್ಟೇನಾ?
ಹಾಂ, ಅಲ್ಲ ನಮ್ಮ ಇನ್ನೂ ಹೊಸ್ದಾಗಿ ಅಲ್ಲ ಸರ್,
ಹಾ, ಅಲ್ಲ ಅಷ್ಟು ಅಂದ್ರೆ ಅದೇ ಹೊಸದು.
ಹೊಸ್ದಾ? ಅಲ್ಲ, ಇಷ್ಟೊಂದು ಕಾಯಿ ಬಂದೈತಲ್ಲ, ಅದನ್ನು ಎಷ್ಟು
ಅದು ಇನ್ನೂ ಒಂದು ಹೆಂಗೈತೆ ಅಂತ ಸರ್ ನಮ್ಮದೇ
ಹ್ಮ್
ಪರ್ಸೆಂಟ್ ಅಂತ ಹೇಳ್ಬೋದು ಅಂತ?
ಇನ್ನೂ ಒಂದು ಹೆಂಗಂತ ಸರ್, ಇದು ನಾವು ನೀರು ಹೋತಾವ ನೀರು ಹೋತಾವ ಅಂತಂದು ಅಷ್ಟೊಂದು ಇದು ಮಾಡಿಲ್ಲ.
ಹ್ಮ್ ಹೌದು
ಹ್ಞೂ
ಅದಕ್ಕಾಗೆ ನಮಗೆ ರಿಸಲ್ಟ್ ಇನ್ನೂ ಔಷಧ ತಗೊಂಡು ಹೊಡಿಬೇಕಾದ್ರೆ ರೋಟು ಹಿಂದೆ ಮುಂದಾಗಿ ಇಷ್ಟು ಇದಾಗೈತೆ.
ಹೌದು ಸರ್. ಇವಾಗ ಮುಂದಿನ ವರ್ಷಕ್ಕೆ ಮೊದಲನೇ ಸಲ ಬೀಜ ನಾಟಿ ಮಾಡತವಿಂದನೂ ಬಳಸ್ತೀರಾ? ನಂಬಿಕೆ ಇದೆಯಾ ಇವಾಗ?
ಬಳಸ್ತೀವಿ ಮೇಡಮ್, ಬಳಸ್ತೀವಿ ಬಳಸ್ತೀವಿ, ಖಂಡಿತ ಬಳಸ್ತೀವಿ ಮೇಡಮ್.
ಬಳಸ್ತೀರಾ? ಖಂಡಿತ ಬಳಸ್ತೀರಾ? ಈಗ ಶ್ರೀಧರ್ ಸರ್ ನಿಮ್ಗೆ ಏನಾಗ್ಬೇಕು? ಹಾ ಸರ್,
ಅಳಿಯ ಮೇಡಮ್,
ಕೊಟ್ಟಾನ ಹೊಡೆದಾರ.
ಇವಾಗ
ಅಳಿಯ.
ಹಾಂ
ಹಳೆಯ ಅಂದ್ರೆ ನೀವೆಲ್ಲ ಅಣ್ಣ
ಹಾಂ
ಅಣ್ಣ ತಮ್ಮ
ಒಂದೇ
ಹ್ಞೂ
ಒಟ್ಟು ರಿಲೇಷನ್.
ರಿಲೇಷನ್ಸ್. ಸರ್, ಇವಾಗ ನೀವು ನಾವು ಗೋಲ್ಡನ್ ಸಾಯಿಲಲ್ಲಿ ಏನ್ ಮಾಡ್ತೀವಿ ಅಂದ್ರೆ ನಿಮ್ಗೆ ಗೊತ್ತಿದೆ, ಪ್ರಾರಂಭಿಕ ಹಂತದಿಂದ ಬಳಸಬೇಕು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ನೀವು ಅರ್ಧ ಬೆಳೆ ಇದು ಫೇಲ್ಯೂರ್ ಆಗಿದೆ ಅಂದಾಗ ನೀವು ನಿಮ್ಮನ್ನ ಬಂದು ರೈತರು ಏನ್ ಕೇಳಿದ್ರು, ನೀವು ಯಾವ ತರ ಸಜೆಸ್ಟ್ ಮಾಡಿದ್ರಿ ಅವ್ರಿಗೆ?
ಕೆಮಿಕಲ್ ಹೊಡೆದ್ರು ಮೇಡಮ್. ಅವ್ರು ಏನಂದ್ರೆ ಈ ಮಮ್ಮ ಏಟ್ ಹೊಡೆದ್ರು ಕಂಟ್ರೋಲ್ ಆಗೋಲ್ವು, ಏನು ಮಾಡೋಕಂತ ಕೇಳಿದ್ರು.
ಹಾಂ
ಹ್ಞೂ
ನಾನೊಂದು ಎರಡು ಮದ್ದು ಎತ್ನಪ್ಪ ಹೊಡಿತೀಯ ಅಂತ ಕೇಳಿದ್ವಿ ಮೇಡಮ್.
ಹಾಂ
ಇವರು ತಮ್ಮವರೇ, ಇವರು
ಹ್ಞೂ
ಹಾಂ ಹಾಂ ಹಾಂ
ಕೇಳಿದ್ರು. ಆದರೆ ಮಮ್ಮ ಅದಕ್ಕೆ ಇಲ್ಲ ಅಂತೇಳಿ, ಇವ್ರಿಗೆ ಇಲ್ಲ ಅಂತೇಳಿ ಅವ್ರ ತಮ್ಮರಿಗೆ ಹೊಡೆದ ಮೇಲೆ ರಿಜೆಕ್ಟ್ ಆದ್ಮೇಲೆ ನೋಡೋದು ಅಂತೇಳಿ ಈಗ ರಿಚ್ ಫೋರ್ ಎರಡು ಟೈಮ್ ಕೆಳಗಡೆ ಬಿಟ್ಟಿದ್ದಾರೆ ನೀರು ಬಿಟ್ಟುವಾಗ.
ಹಾಂ ಹಾಂ ಹಾಂ
ಹ್ಞೂ
ಆಮೇಲೆ ಕಾಪಿಗೆ ಮಮ್ಮ ಕಾಪಿ ನಿಂತ್ಕೊಲ್ದು ಮೂತ್ರ ಹೋಗಲ್ಲ ಅಂದರು.
ಹಾಂ
ಪೆಂಡರು ವಿಕ್ಟರು ಕೊಟ್ಟಿದ್ವಿ.
ಹ್ಞೂ
ಫೆಂಡರು ವಿಕ್ಟರು.
ಹಾಂ, ಅವೆರಡು ಕೊಟ್ಟದ ಮೇಲೆ ಹೊಡೆದ ಮೇಲೆ 4 ದಿನಕ್ಕೆ ಚೇಂಜ್, ಚಿಗುರು ಗಿಗುರು ಎಲ್ಲ ಚೆನ್ನಾಗಿ
ಹಾಂ ಹಾಂ
ಏ
ಬಂದ್ಬಿಡ್ತು
ಹಾಂ ಹ್ಞೂ
ದೊಡ್ಡ ಇದೈತೆ ಬಿಡು ಮೇಡಮ್. ಲೆಕ್ಕ
ನೀವು ರೈತ, ಅವರು
ಒಂದು
ನಾವು ಯಾವಾಗ ನೋಡಿಲ್ಲ ಮೇಡಮ್ ಈ ಬೆಳೆ.
ರೈತರು
ನೀವು ರೈತರು ಅಂದರೆ ನಿಮ್ಮ ತೋಟ ನೋಡಿ ಅವ್ರ ತೋಟ ನೋಡಿ ನೀವೆಲ್ಲ ಬಳಸಿರೋದು.
ರೈತರು ಮೇಡಮ್. ಹ್ಞೂ
ಹೌದು ಹೌದು.
ಹೌದು, ಒಬ್ಬರ ರೈತರಿಗೆ ಇಲ್ಲಿ ಅನುಕೂಲ ಆದರೆ ಅವ್ರ ಅನುಕೂಲ ನೋಡಿಕೊಂಡು ಬೇರೆ ರೈತರಿಗೂ ಬಳಸೋದಕ್ಕೆ ಒಂದು ಸ್ಫೂರ್ತಿನೂ ಆಗುತ್ತೆ ಮತ್ತು ಧೈರ್ಯನೂ ಬರುತ್ತೆ ಅಲ್ವಾ ಸರ್?
ಹ್ಞೂ ಹೌದು.
ಆದ್ರೆ ಮೇಡಮ್ ಆಲೆ ಇದರಲ್ಲಿ ಕಟಿಂಗ್ ಆಗಿದೆ ಮೇಡಮ್. ಆಲೆ ಒಂದು ಟೈಮ್
ಒಂದ್ಸಲ ಆಗೈತೆ.
ಒನ್ ಟೈಮ್ ಆಗಿದೆ,
ಅಣಿಗಾಯಿ ಕಟಿಂಗ್ ಆಗಿದೆ ಒಂದು ವರ್ಷ.
ಸರ್. ಒಂದು ಗಿಡದಲ್ಲಿ ಎಷ್ಟು ಕೆಜಿ ಕಾಯಿ ಸಿಗ್ಬೋದು ನೀವು?
ಹಣ್ಗಾಯಿ ಕಟಿಂಗ್ ಆಗಿದೆ.
ಫುಲ್ಲು ನಾವು ಹೇಳಕ್ಕೆಂಬಕ ಅಷ್ಟೇ ಇದು ಮಾಡೋದಿಲ್ಲ ಮೇಡಮ್.
ಅಲ್ಲ ಬನ್ನಿ ಇಲ್ಲಿ, ಇದು ಒಂದು ಕೊಂಬೆಲಿ ನೋಡಿ 100 ಕಾಯಿ ಸಿಗುತ್ತೆ.
ಸುಳ್ಳು ಹೇಳ್ದಂಗೆ ಆತಂತ ನಾವು ಇನ್ನೂ ಒಂದು ಕಡಿಮೆ ಹೇಳ್ತೀವಿ, ಯಾವ್ದಾಗಲ್ಲ ಅಷ್ಟೇ ನಮ್ದು.
ಹಾಂ, ಇರಲಿ. ಅಂದ್ರೆ ಅವ್ರು ಹೇಳ್ತಾ ಇರೋದು ಸರಿ ಸುಮಾರು 150ರಿಂದ 200 ಕಾಯಿ.
ಅಲ್ಲ
200 ಕಾಯಿ.
ಹಾಂ, ಸಾಕಲ್ವಾ ಸರ್?
ಒಂದು ಅಂದಾಜು.
ಈಗ ಅಂದಾಜು ಅಷ್ಟು ಬಂದರೆ ಖುಷಿನಾ ನಿಮಗೆ?
ಏ ಹೌದು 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 ಮೇಡಮ್ ಅಷ್ಟೇ.
ಖುಷಿ. ಓಕೆ.
ಯಾಕಂದ್ರೆ ಸರ್ ನಮಗೆ ಇಷ್ಟು ಇದು ಬಂದತ್ತಲ್ಲ, ಸಂತೋಷ ಪಡ್ತೀವಿ ನಾವು.
ಹಾಂ ಹಾಂ, ಸಂತೋಷ ಪಡ್ತೀರಾ ಸರ್?
ಯಾಕಂದರೆ ಬಳ್ಳಾರಿಲಿ ಇಲ್ಲ ಇವತ್ತು ಈ ಥರ
ಈಗ ಹೌದು,
ಹ್ಞೂ ಹ್ಞೂ
ಬೆಳೆ ಇಲ್ಲ.
ರಾಸಾಯನಿಕ ಬಳಸಿರೋಂಥ ರೈತರ ಪರಿಸ್ಥಿತಿ ಏನಾಗಿದೆ? ಯಾಕೆಂದ್ರೆ ಹಾಂ
ಇಲ್ಲ ಡಿಫ್ರೆನ್ಸ್ ನೋಡ್ಸಿದ್ರಿ ಮೇಡಮ್. ಇದು ನಾವು ಗೋಡನ್ ಶಾಲೆ ಬೆಳೆಸಿರೋದು ಹೊಲ ಇದು.
ಹಾಂ ಹಾಂ
ಇದಕ್ಕ ಇಲ್ಲಿ ಬೆಳೆಸೋದಕ್ಕ ಇಲ್ಲೇ ಪಕ್ಕದಾಗ ಒಂದೇ ಮಾರಿನಲ್ಲಿ ಅದಾವ ಮೇಡಮ್. ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಅಂತ ನಮ್ಮ ರೈತರ ನೋಡ್ಕೊಂಬ್ರಿ.
ಹಾಂ, ಆಯ್ತು, ಅದನ್ನು ನೋಡೋಣ. ಯಾಕೆಂದ್ರೆ
ನೋಡಿ ಮೇಡಮ್ ನೋಡಿ,
ಇಲ್ಲೇ ಸ್ವಲ್ಪ ಆಗೈತೆ ಮೇಡಮ್, ಇಲ್ಲ ಒಂದು ಮಾರಿನಾಗ
ನೋಡೋಣ.
ಹಾಂ ಹಾಂ,
ಹ್ಞೂ ಹೋಗೋಣ.
ಯಾರನ್ನ ರೈತ
ಅದನ್ನು ನೋಡೋಣ ನಡೀರಿ. ಒಟ್ಟಾರೆ ಈಗ
ಮುಂದೆ ಸರ್
ಇನ್ನು ಮುಂದೆ ಹೋದಂಗೆಲ್ಲ
ಒಂದು ಸ್ವಲ್ಪ ಮುಂದೆವರೆಗೂ ತೋರಿಸಿ, ಮುಂದೆ ಬಂದು ತೋರಿಸಿ ಬನ್ನಿ ಸರ್.
ಬೇಸತ್ತೆ ಸರ್.
ನೀವು ತೋರಿಸಿ ಸರ್,
ಇಲ್ಲಿ ನೋಡಿ ಸರ್,
ಹಾಂ
ತೆಗೆದು ತೆಗೆದು ಹೆಂಗಿದೆ ಅಂತ.
ಇಲ್ಲಿ ಬರ್ರಿ ಸರ್, ಎಲ್ಲ ಅಣಿಗೆ ಅರ್ಧಾರ.
ನೋಡಿ
ಅಲ್ಲಿ ಬಿಡ, ಅವ್ರು ಅದು ನಮಗೆ ಬೇಕಿಲ್ಲ, ಅದು ಅಣ್ಗಾರ ಮೇಲೆ.
ಬನ್ನಿ ಬನ್ನಿ ತೋರಿಸಿ, ಬೇಗ ಬೇಗ ತೋರಿಸಿ.
ಹ್ಞೂ
ಇನ್ನೊಂದು ತೋಟಕ್ಕೆ ಹೋಗೋಣ. ನಿಮ್ದು ಇನ್ನೂ ಒಂದು ತೋಟ ಐತಲ್ಲ, ಇದು ನಂಗೆ ಹಿಂಗೆ ತೋರಿಸಿ ಸರ್, ಹಿಂಗೆ.
ಹಾಂ ಅಲ್ಲಿ ಆ ಕಡೆಗೆ.
ಅಲ್ಲ ಇಲ್ಲಿ
ಇಲ್ಲಿ ನೋಡಿ.
ಇಲ್ಲ ಸರ್, ಒಂದು ಕಟಿಂಗ್ ಆಗಿದೆ. ಒಂದು ಕಟಿಂಗ್ ಆಗಿರೋದಕ್ಕೆ ನಮಗೆ ಎಷ್ಟು ಇದು ಈಗ.
ಒಂದು ಕಟಿಂಗ್ ಆಗಿದೆ.
ಹ್ಞೂ
ಅಲ್ಲ, ಒಂದ್ ಕಟಿಂಗ್ ಆಗಿ ಇಷ್ಟು ಕಾಯಿ ತುಂಬಿದೆಯಲ್ಲ,
ಹಾಂ
ಅಲ್ಲ
ಅದು ಗ್ರೇಟ್
ಸರ್ ಸರ್.
ನೋಡಿ ಈ ಕಾಯಿ ಹೆಂಗಿದೆ.
ಹ್ಞೂ
ಹಾಂ
ಸರ್. ಈ ಹೊಲದಲ್ಲಿ ಓಡಾಡ್ತಾ ಇದ್ರೆ ನಮಗೆ ನಮ್ಮ ಸ್ವಂತ ಹೊಲದಲ್ಲಿ ಓಡಾಡ್ದಷ್ಟು ಸಂತೋಷ ಆಗ್ತಿದೆ.
ಬನ್ನಿ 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 ಬನ್ನಿ.
ಸ್ವಂತ ಹೊಲ ಅನ್ಕರಿ ಮೇಡಮ್, ನಮ್ದು ಅನ್ಬೇಡ್ರಿ ನೀವು, ನಿಮ್ದೇ
ಇಲ್ಲ, ನಮ್ದು
ಗೋಲ್ಡನ್ ಸಾಯಿಲ್ದೆ ಅಲ್ಲ,
ಅನ್ಕರಿ.
Golden Soil ಬಳಸಿರೋ ಎಲ್ಲ ಹೊಲನೂ ನಮ್ದೇ.
ಇದು ಗೋಲ್ಡನ್ ಸಾಯಿಲ್ದೆ ಹೊಲ ಅಲ್ವಾ ಸರ್?
ಹಾಂ
ಹಾಂ,
ಒಂದು ನಿಮಿಷ ಒಂದು ನಿಮಿಷ. ಈ ಥರ ಬೆಳೆ ಬಂತು ಅಂದರೆ ಗೋಲ್ಡನ್ ಸಾಯಿಲ್ದೆ ಹೊಲ ಅಲ್ವಾ ಸರ್?
ಹೌದು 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 ರೀ
ನೋಡಿ ಏನು ಕಾಯಿ ಇದೆ.
ರೈತರದೇ ಕಂಪನಿ, ನಮ್ದೇ ಹೊಲ.
ವಾ.
ಮೇಡಮ್. ಈ ಬೆಳೆ ನೋಡಿ
ಹಾಂ
ಹಾಂ,
ಮನೆಗೆ ಹೋಗಕ್ಕೆ ಅನ್ಸ್ವಲ್ ನಮಗೆ.
ಹಾಂ
ಇವಾಗ ನೋಡಿ ಸರ್ಗ ಪೈಪ್ಗಳು ಹಾಕ್ಕೊಂಬಂದೀವಿ ಸರ್,
ಒಂದು ಫೋಟೋ ಕ್ಲಿಕ್.
ಜಲ್ದಿ ನಡಿ, ಜಲ್ದಿ
ಇಲ್ಲಿ ಬರ್ರಿ ಸರ್, ಇಲ್ಲಿ ಬರ್ರಿ.
ಪೈಪ್ ಹಾಕ್ಕೊಂಬಂದೀವಿ.
ಬರ್ರಿ ಬರ್ರಿ
ಮತ್ತೆ ರಾತ್ರಿ ಎಲ್ಲ ಇಡ್ಬೇಕು. ಇವತ್ತು ರಾತ್ರಿ ಮತ್ತೆ ಅಲ್ಲಿ ಖಾಲಿ ಹಾಕಿ ಇಡ್ಬೇಕು, ಹಳ್ಳಕ್ಕೆ ಇಡ್ಬೇಕು ಮೋಟ್ರ.
ಬರ್ರಿ ಬರ್ರಿ, ಹುಷಾರಾಗಿ ಬರ್ರಿ.
ಇದು ಸರ್
ಹಾಂ
ಹಾಂ
ಅದೆಲ್ಲ ಬರ್ರಿ ಸರ್. ಇಲ್ಲಿವರೆಗೆ ಕಟಿಂಗ್ ಆಗಿದೆ ಮೇಡಮ್.
ಹಾಂ,
ಗಾ ಇಲ್ಲಿ ಕಟಿಂಗ್ ಆಗಿಲ್ಲ. ಇದು ಹೆಂಗೈತಿ ಬರ್ರಿ ಸರ್.
ಅದು ಕಟಿಂಗ್ ಆಗದೆ ಇರೋ ಅಂಥದ್ದು.
ಅದು ಕಟಿಂಗ್ ಆಗಿರೋದು, ಕಟಿಂಗ್ ಆಗಿದ್ದು.
ಅವ್ರು ತೋರಿಸಿ ಬನ್ನಿ ಸರ್, ತೋರಿಸಿ ಎಲ್ಲಿವರೆಗೂ ಕಟಿಂಗ್ ಆಗಿಲ್ಲ.
ಇಲ್ಲಿ ಇಲ್ಲಿ ಬರ್ರಿ ಸರ್, ಇಲ್ಲಿ ಬರ್ರಿ ಸರ್, ಇಲ್ಲಿ ಬರ್ರಿ ಸರ್. ಗಾ ಬಿಡು, ಏನಾಗಲ್ಲ ಬರ್ರಿ ಸರ್.
ಗಿಡ ಹುಷಾರು.
ಗಾ ಅಲ್ಲಿವರೆಗೆ ಕಟಿಂಗು, ಇಲ್ಲೇ ಅದು ಕಟಿಂಗ್ ಇಲ್ಲ ಸರ್. ಕಾಯಿ ನೋಡ್ಗ, ಬುಡದಾಗಿದೆ ಕಾಯಿ.
ಹೌದು
ಈಗ ಸರ್, ಎಲ್ಲೇನು ಮಚ್ಚೆ ಇಲ್ಲ, ಪಚ್ಚೆ ಇಲ್ಲ.
ಹ್ಞೂ. ಅಲ್ವಾ?
ಇಲ್ಲಿ ನೋಡಿ ಸರ್, ಬುಡಾಗಿದೆ ಕಾಯಿ ಸರ್, ಎಲ್ಲೆಲ್ಲ ಕೇಳ್ರಿ.
ನಮ್ಮ ಹೊಲಗೊಳಗೆ ಎಲ್ಲಿ ಯಾವ್ದು ಮಚ್ಚೆ ಒಂದು ಇಲ್ಲ ಮೇಡಮ್ ನಮ್ಮ.
ಹಾಂ ಜಿ.
ಅದು ನಮಗೆ ಇಂಪಾರ್ಟೆಂಟ್ ಅದು ಮೇಡಮ್.
ಈಗ
ಇಲ್ಲ
ಹಾಂ,
ಕಾಯಿ ವೇಟ್ ಇದೆ ಮೇಡಮ್, ಇವಾಗ ಅಲ್ಲಿ ಕರ್ಕೊಂಡೋಗ್ತೀವಿ, ವೇಟ್ ಇದೆ.
ಸರ್, ಸರ್ ಇನ್ನೊಂದು ಇಲ್ಲಿ ತೋರಿಸಿ ಸರ್ ಒಂದು ನಿಮಿಷ.
ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಒಣಗಿದೆ ಅಲೆ ಕಾಯಿ ನೋಡಿ. ಎರಡನೇ ಹಂತದ ಕಾಯಿ ಅಲೆ ಹಣ್ಣಾಗ್ತಾ ಇದೆ. ಮೂರನೇ ಹಂತದಲ್ಲಿ ಈಗ ಪೀಚ್ ಆಗ್ತಾ ಇದೆ.
ಹ್ಞೂ ನೋಡಿ.
ಮೂರು ಹಂತ, ಮತ್ತೆ ನಾಲ್ಕನೇ ಹಂತದಲ್ಲಿ ಹೂವು ಆಗ್ತಾ ಇದೆ. ಮತ್ತೆ
ಹ್ಞೂ ಹ್ಞೂ
ಆತಾತು ಮೇಡಮ್, ಆತ.
ನಾಲ್ಕು ಹಂತದಲ್ಲಿ ಬರ್ತಾ ಇದೆ ಕಾಯಿ.
ಹಾಂ,
ಈ ತರ ನಾಲ್ಕು ಹಂತದಲ್ಲಿ ಬಂದ್ರೇನೆ ರೈತರಿಗೆ ಲಾಭ ಆಗೋದು.
ಹೌದು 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 ಮೇಡಮ್.
ಒಂದೇ ಸಲ ಗಿಡ ಕಿತ್ತಾಕಿದ್ರೆ ರೈತರಿಗೆ ಲಾಭ ಆಗೋದಿಲ್ಲ.
ಹ್ಞೂ
ನೋಡಿ ಸರ್, ಹಂಗೆ ಮುಂದೆ ನೋಡಿ
ಮುಂದೆ ನೋಡಿಸಿ ಹಂಗೆ ಸರ್, ಹೆಂಗಿದೆ
ಹ್ಞೂ, ಹಿಂಗೆ ಹೋದಂಗೆಲ್ಲ ಇನ್ನೂ ಬೇಸದೆ ಬಿಡು ಮೇಡಮ್.
ಇಲ್ಲ ಇಲ್ಲ,
ನೋಡಿ.
ಈಗ
ಹಾಂ,
ಏ ಎಲ್ಲ ಬಗ್ಗಿಬಿಟ್ಟ ಸರ್, ಎತ್ತಿದ್ರೆ ಹಂಗೆ ಪಕ್ಕ ಅಂತ ಇವು
ಸರ್. ಇಲ್ಲಿ ನೋಡಿ ಸರ್, ಇಲ್ಲಿ ಸರ್,
ಮುರಿದೋಗ್ಬಿಡ್ತಾವಲ್ಲ.
ಭಾರಿ ಇದೈತೆ ಸರ್.
ಎಲ್ಲೇ ನೋಡಿ ಸರ್ ಕಾಯಿ.
ಭಾರಕ್ಕೆ ನೋಡ್ರಿ ನೋಡಿ
ವಜಾ ಸರ್ ಕಾಯಿ
ಏನು ಕ್ವಾಲಿಟಿ ಇದೆ ಕಾಯಿ ಅನ್ನೋದೇ.
ನೋಡಿ ಸರ್. ನಾವು ಸರ್ ಇದಕ್ಕೆ ಯಾಕೆ ಹೇಳಿ ನಾವು 200 ಅಂತ, 200ರಿಂದ 300 ತಕನ ಐತೆ.
ಹಾಂ ಹಾಂ,
ಜಾಸ್ತಿ ಹೇಳ್ಕೆಬಾರ್ದು ಅಂತ.
ನೋಡಿ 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 ನೋಡಿ,
ಜಾಸ್ತಿ ಹೇಳಿದ್ರೆ ಜನ ಆಡ್ಕೊಂತಾರೆ ಅಂತ.
ಹೇಳ್ಕೊಂಡ್ರೆ ಇನ್ನೂ ಒಂದು ಬೇಕಂತ ಹೇಳ್ತಾರಂತ.
ಸರ್, ಇಲ್ಲಿ ನೋಡ್ರಿ,
ಹಾಂ, ಎಲ್ಲಿ ಸರ್?
ಇವಾಗ ನಿಮಗೆ ಕಾಣ್ತೈತಲ್ಲ ಸರ್
ಕೆಮಿಕಲ್ ಹೊಡೆದಾರೆ ಮೇಡಮ್, ಇಲ್ಲೇ ಇದೆ.
ಏ ಹುಷಾರು ಕಾಲು.
ಸರ್, ಒಂದೇ ಒಂದು ಗಿಡದ ಹಿಂಗೆ ಹಿಡ್ಕೊ ಬನ್ನಿ ಸರ್, ನೋಡೋಣ. ಒಂದು ಗಿಡ ಸೆಲೆಕ್ಟ್ ಮಾಡ್ಕೊಳ್ಬೇಕು
ಮಮ್ಮ ಎಲ್ಲಿ ಮಮ್ಮ.
ಮೇಡಮ್.
ಸರ್.
ಇವಾಗ ಇದು ಹೆಂಗಂದ್ರೆ ಒಂದು ಈ ಕೊಂಗಿಗೆ ಅನ್ಸ್ಕೊಂಬಿಡಿ ಸರ್, ನಿಮಗೆ ಗೊತ್ತಾಗ್ತದೆ.
ಹಾಂ
ಹ್ಞೂ
ಇಲ್ಲಿ ಪ್ರತಿಯೊಂದು ಕೊಂಗಿ ಐತೆ ಮೇಡಮ್.
ಈಗ ಸರ್ ಸರ್ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ ಸರ್.
ಹಾಂ, ಒಂದು
ಹ್ಞೂ
ಈಗ ಈಗ
ಎಣ್ಸದ್ರೆ 50 ಸಿಗ್ತವೆ. ಕಮ್ಮಿ ಅಂದ್ರು ಒಂದು ರೆಂಬೆನಲ್ಲಿ 50 ಅವೆ.
ಕಾಯಿ ಸುತ್ತ ನೋಡಿ ಮೇಡಮ್ ಎಷ್ಟು ಉದ್ದ ಐತೆ
ಎಷ್ಟುದ್ದ ಐತೆ ಒಂದು ಸರ್, ಉದ್ದ ತೋರಿಸಿ ನೋಡಿ.
ಹಾಂ ನೋಡಿ ಮೇಡಮ್.
ರೈತರು ಹೇಳ್ತಾವ್ರೆ ಎಷ್ಟುದ್ದ ಐತೆ ನೋಡಿ ಅಂತ.
ಈಗ ಸರ್ ಇಲ್ಲಿ ನೋಡಿ ಸರ್, ಕೆಳಗಡೆ ಎಲ್ಲ.
ಹ್ಞೂ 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 ನೋಡಿ,
ಹಾಂ
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಹಾಕ್ಬಾ ಹಾಕ್ಬಾ ಅಷ್ಟೇ.
ಹಂಗೆ ಎತ್ತಿ ಹಂಗೆ ಎತ್ತಿ.
ಇಲ್ಲಿ ಇಲ್ಲಿ ಇಲ್ಲಿಗ ಇಲ್ಲಿ ನೋಡಿ ಸರ್, ಇದು ಹೆಂಗಿದೆ.
ಹಾಂ ಮೇಡಮ್, ಇದು ಹೆಂಗಂದ್ರೆ ನಾವು ಹೇಳೋದು ಡೌಲ್ ಹೇಳ್ಕೊಂಬೋದು ಬೇಡ.
ಹಾಂ ಹಾಂ, ಇರಲಿ ಇರಲಿ,
ಒಂದು ಒಂದು ಗಿಡಕ್ಕೆ ಎಷ್ಟು ಕೊಂಬೆ ಇದಾವೆ ಮೇಡಮ್?
ಸರಿ.
ಒಂದು ಗಿಡಕ್ಕೆ 10 ಕೊಂಬೆ ಇದಾವೆ.
ಹೌದು.
10 ಕೊಂಬಿಗೆ ಅಂದರೆ ಒಂದು ಕೊಂಬಿಗೆ 20 ಕಾಯಿ ಇದಾವಿಲ್ಲ ಮೇಡಮ್?
ಹಾಂ
ಹಾಂ, 20 ಐತಾ?
ಏಹೇ, ಜಾಸ್ತಿ ಇದೆ.
ಹಾಂ, ಇಲ್ಲಿ ನೋಡಿ ಸರ್,
ಮತ್ತು ಎಷ್ಟಾಯ್ತು ಮೇಡಮ್?
200
ಹಾಂ, 250ಕ್ಕಿಂತ ಕಡಿಮೆ ಯಾವ ಇಲ್ಲ ಮೇಡಮ್.
ಸುಮ್ಮನೆ ಎರಡೇ ಎರಡು ರೆಂಬೆ,
ಅದು ನಾವು ಇನ್ನೂ ಮೊದಲು ಬೆಳೆಸೋದಿಲ್ಲ ಮೇಡಮ್, ನೀರು ಇರ್ತಾವಂತ
ಯಾವೂ ಇಲ್ಲ. ಆದ್ರೂ ರೈತರು 150 ಅಂತ ಹೇಳ್ತಾರೆ. ಕೆಲವು ರೈತರು ನೋಡೋರು ಏನಂತಾರೆ, ರೈತರು ಸುಳ್ಳು ಹೇಳಿರ್ಬೋದು ಅಂತ ಅನ್ಕೊಂತಾರೆ ಅಂತ ನೀವು
ಒಂದು ಕೊಂಬೆ.
ಅನ್ಕಂತಾರೆ ಮೇಡಮ್.
ಏನು ಸುಳ್ಳು ಹೇಳ್ತಾರೆ ಅಲ್ಲ, ಏನು ಸುಳ್ಳು
ಕಡಿಮೆ ಹೇಳ್ತಾ ಇದ್ದೀರಾ.
ಹೌದು ಮೇಡಮ್.
ಹೇಳೋಕ್ಕಾಗುತ್ತೆ ಸರ್?
ಆದ್ರೆ ಈಗ ನೇರವಾಗಿ ನೋಡಿದ್ರೆ ಏನ್ ಸುಳ್ಳು
ಹಾಂ,
ಇದನ್ನ
ಹೇಳಕ್ಕಾಗತ್ತೆ ಸರ್?
ಮತ್ತೆ ಮತ್ತೆ
ಅಲ್ಲ ಅಲ್ಲ, ಇದನ್ನ ಏನು ಸುಳ್ಳು ಹೇಳೋಕ್ಕಾಗುತ್ತೆ? ಒಂದೇ ಒಂದು ಕಡ್ಡಿ,
ನೋಡಿ,
ಅಲ್ಲ ಹಂಗ
ಒಂದು ಕಡ್ಡಿನಲ್ಲಿ ಇಷ್ಟು ಕಾಯಿನ ಏನು ಸುಳ್ಳು ಹೇಳೋಕ್ಕಾಗುತ್ತೆ?
ನಾವು ಇವಾಗ ಅರ್ದೀವಿ ಮೇಡಮ್, ಒಂದು 2 ಎಕರೆ ಅರ್ದೀವಿ.
ನಾ ಶ್ರೀಧರ್ ಸರ್ದು ನಾವು ವಿಡಿಯೋ ಬಿಟ್ಟಿದ್ದೋ, ಅವ್ರ ಗಿಡದಲ್ಲಿರೋಂಥ ಕಾಯಿ ನೋಡ್ಬಿಟ್ಟು ಏನಾದ್ರೂ ಎಡಿಟಿಂಗ್ ಮಾಡಿದ್ರಾ ಅಂತ ನನಗೆ ಫೋನ್ ಮಾಡಿ ಕೇಳಿದ್ರು ರೈತರು.
ಹಾಂ, ಹೌದೌದು ಹೌದೌದು.
ಈಗ ಏನ್ ಎಡಿಟಿಂಗ್ ಮಾಡೋಕ್ಕಾಗುತ್ತೆ ಇದ್ರಲ್ಲಿ? ಕಾಯಿನ ಏನ್ ಎಡಿಟಿಂಗ್ ಮಾಡೋಕ್ಕಾಗುತ್ತೆ?
ಐತಲ್ಲ ಮೇಡಮ್, ಕೊಂಡಿ ಕಾಣಂಗೆ ಐತಲ್ಲ, ಕೊಂಡಿ
ಹಾ
ಹೈ, ಮುರಿದೇ ಹೋಗ್ತೆ
ಕಂಡಿದ್ದು ಐತಲ್ಲ.
ಮಮ್ಮ ಮಮ್ಮ ಒಂದು ಕೈ
ಇಲ್ರಿ, ಭಾರಿ ಸ್ಮೂತ್.
ನೋಡಿ.
ಕಿತ್ಕೊಂಡ್ಬಿಡ್ತೀನಿ ಇದನ್ನ
ಕಿತ್ಗೆ
ಇದು ಪೂರ್ತಿ ಆಗಿಲ್ಲ ಮೇಡಮ್,
ಸರ್, ಹಾ
ಕಿತ್ಗೆ
ಇದು ಭಾರಿ ಮಿದುಕುಲ ಮೇಡಮ್.
ಸರ್.
ಇದು ಹೌದು.
ನೋಡಿ ಸರ್,
ಹಾಂ,
ಹಿಡ್ಕ ಕೈ ಹಿಡ್ಕ.
ಗಿಡ ಹಿಂಗ್ ಹಿಂಗ್ ಹರಡುತ್ತೆ.
ನೋಡ್ರಿ ಹೆಂಗೈತೆ.
ಮೇಡಮ್, ಕಾಯಿ ಇಡುತ್ತಲ್ಲ, ಕಾಯಿ
ಹಿಡ್ಕಮ್ಮಮ್ಮ, ಹಿಡ್ಕ ಹಿಡ್ಕ, ಇದನ್ನ ಹಿಡ್ಕ.
ಹ್ಞೂ
ಹಾ
ಹೋದ್ರೆ ಒಂದು ಕೊಯ್ಗೆ ಹೋಗ್ತಮ್ಮ ಅವಿಗೆ ಸಾರಿ.
ನೋಡ್ರಿ, ಎಷ್ಟು ಕಾಯಿ ಇರ್ಬೇಕು ಲೆಕ್ಕ ಹಾಕ್ತೀರಾ ಅದರಲ್ಲಿ?
ಮೇಡಮ್ ಹೇಳ್ಸ್ಕೊಂಬಿಡ್ಲಿ, ನಾವು ಸುಳ್ಳು ಹೇಳೋದು ಬೇಡ.
ಅಲ್ಲ, ಒಂದು ಅಂದಾಜು ನೀವೆಲ್ಲ ನೋಡಿ ಸರ್, ಲೆಕ್ಕ ಹಾಕಿ.
ಸರ್, ನಾವ್ ಹೇಳಿದ್ರೆ ಸುಳ್ಳು ಅಂತ, ರೈತರು ಹೇಳಿದ್ರೆ ಯಾರು ಸುಳ್ಳು ಅನ್ನಲ್ಲ.
ಅವ್ರು
ಮೇಡಮ್ಗ ಇದು ಒಂದು ಇನ್ನೂ
ಹಿಂಗೆ ಹಿಡ್ಕೊಳ್ಳಿ.
ಹಾ ಹಾ ಹಾ
ಕೆಳಗಿಲ್ಲ. 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25.
ಹ್ಮ್ ಹ್ಮ್
ಇನ್ನು 25.
25, ಅರ್ಧ ರೆಂಬೆಲ್ 25 ಕಾಯಿ ಐತೆ.
ಒಂದು ಕೊಂಬೆ, ಒಂದು ಕೊಂಬೆ ಒಂದು ಗಿಡಕ್ಕೆ.
ಹ್ಮ್
ಅಲ್ಲ, ಸುಮ್ಮನೆ ಅಂದಾಜಲ್ಲಿ ಲೆಕ್ಕ ಹಾಕಿರೋದು, ಇನ್ನೂ ಜಾಸ್ತಿ ಬರ್ತವೆ.
ಇಷ್ಟು ರೀ, ಇಷ್ಟಕ್ ಮುರಿದಿರೋದು ರೀ.
ಹ್ಞೂ ಸರ್.
ಇಲ್ಲಿ ನೋಡಿ, ಇಷ್ಟಕ್ ಮುರಿದಿದ್ದಾರೆ
ಅಷ್ಟೇ ಸರ್ ಮೇಡಮ್, ಸಾಕು ಮೇಡಮ್,
ಹಾಂ
ಆಯ್ತಾ?
ಅಷ್ಟೇ.
ಅಷ್ಟೇ ಅಷ್ಟೇ, ಬೆಂಡ್ ಮಾಡಬಾರ್ದು.
ಇನ್ನೂ ಕೆಳಗಡೆ ಇಷ್ಟೈತೆ, ಬೆಂಡ್ ಮಾಡಿದ್ರೆ ಮುರಿದೋಗುತ್ತೆ.
ಇನ್ನೊಂದು ಮೇಡಮ್, ಊರಾಗ ಜನಗಳಿಗೆಲ್ಲ ಹೇಳಿವಿ ನಾವು, ಒಪ್ಪಿಲ್ಲ.
ಹಾ
ಕೆಲವು ಬಂದು ನೋಡಿ ಬಂದವರೆಲ್ಲ ಹ್ಞೂ ಅಂದಾರ.
ಹ್ಮ್
ಇಷ್ಟು ಇಷ್ಟು ಐತಲ್ಲ ಸರ.
ಸರ್, ಲಾಸ್ ಯಾರಿಗೂ ಇಲ್ಲ
ಹಾಂ
ಹಾಂ
ಅಲ್ವಾ?
ಲಾಸ್ ಇಲ್ಲ ಮೇಡಮ್.
ಇವಾಗ ಒಂದು ಗಿಡಕ್ಕೆ 7-8 ಕೊಂಗೆ ಇದಾವೆ ಸರ್ ಅವು.
ಲಾಸ್ ಯಾರಿಗೂ ಇಲ್ಲ. ನಂಬಿ ಬಳಸಿದ್ರೆ
ಒಂದು ಕೊಂಗೆ.
ಸರ್, ಖರ್ಚು ಈಗ ರಾಸಾಯನಿಕ ಆದರೆ ಖರ್ಚು ಎಷ್ಟು ಬರ್ತವೆ?
ಲಾಭ, ನಂಬಿ ಬಳಸಿಲ್ಲ ಅಂದ್ರೆ ಲಾಸ್
ಹ್ಞೂ
ರಾಸಾಯನಿಕದಲ್ಲಿ ನೀವು ಈ ಗೋಲ್ಡನ್ ಸಾಯಿಲಲ್ಲಿ ಏನು ಖರ್ಚು ಮಾಡಿದ್ದೀರಲ್ಲ, ಇಷ್ಟು ಖರ್ಚು ಮಾಡಿದ್ರೆ ಇಷ್ಟು ಬೆಳೆ ಬರ್ತೈತಾ?
ಅರ್ಧಕ್ಕರ್ಧ ಡಿಫ್ರೆನ್ಸ್ ಆವು ಸರ್, ಅರ್ಧಕ್ಕರ್ಧ ಡಿಫ್ರೆನ್ಸ್ ಆಗ್ಬೋದು.
ಸರ್ ಉಮೇಶ್ ಸರ್, ಸರ್ ಇಲ್ಲಿ ನೋಡಿ ಸರ್, ಇಲ್ಲಿ
ಹಾಂ
ಅರ್ಧ ಮೇಡಮ್, ಅರ್ಧಕ್ಕರ್ಧ
ಹಾಂ,
ನೋಡಿ ಸರ್, ಇಲ್ಲಿ ಕಾಯಿ ನೋಡಿ ಸರ್, ಇಲ್ಲಿ ಇಲ್ಲಿ ಮೇಲೆ ನೋಡಿ ಸರ್, ಹಂಗಿದೆ.
ಡಿಫ್ರೆನ್ಸ್ ಆಗ್ಬೋದು. ಅದು
ಜಾಸ್ತಿ ಆಗುತ್ತೆ.
ಭಾರಿ ಬಂದೈತೆ
ಕ್ವಾಲಿಟಿ ಹೆಂಗಿದೆ ಎಲ್ಲ ಇದೆ.
30,000 ಆದರೆ ಇದು 15,000ದಾಗ ಬೆಳೆ
ಅಲ್ವಾ?
ಅದರಲ್ಲಿ
ಬರ್ತದೆ.
ಬರುತ್ತೆ.
ಹಾಂ
ಸ್ಟೆಪ್ ಸ್ಟೆಪ್ ಹಂಗೆ ಇದೆ ಸರ್ ಕಾಯಿ.
ಹಾಂ,
ಕೆಮಿಕಲ್ ಸ್ಟೆಪ್ ಸ್ಟೆಪ್ ಬರಲ್ಲ, ಮನೆ ಬಿಟ್ಟು ಕಾಯ್ತು ಸರ್
ಈ ವರ್ಷ ಮಾಡ್ತೀವಿ ಮೇಡಮ್ ನಾವು.
ಹಾ
ಅಲ್ವಾ?
ಹಿಂಗ.
ಈ ವರ್ಷ ಗ್ಯಾರಂಟಿ ನಮ್ಮೂರಲ್ಲಿ
ನೋಡಿ.
ಹಾ
ಫಸ್ಟ್ ಇದನ್ನು ಏನು ಹೇಳ್ತಿದ್ರಲ್ಲ ನೀವು,
ಹ್ಞೂ
ಹಾ ಎಷ್ಟು ಜನ ರೈತರು ಮಾಡ್ತೀರಾ ಸರ್ ಈ ವರ್ಷ ಇಲ್ಲಿ ಮೂಕಬೊಮ್ಮನಾಳಲ್ಲಿ?
ಅದರಂತೆ ಇವಾಗ ಇದು ನಮ್ಮ ಮನೆ ನಾವು ಮಾಡ್ತೀವಿ ಮೇಡಮ್. ಅವ್ರು ನಾವು ಅಲ್ಲ
ನೀವು ಮಾಡ್ತೀರಾ?
ಗಿಡ ಗಿಡ ಇಟ್ಟ ಮೇಲೆ ಹೇಳ್ತೀವಿ ಮೇಡಮ್
ಹಾ,
ಮೇಡಮ್
ಅವ್ರಿಗೆ, ಗಿಡ ಇಟ್ಟ ಮೇಲೆ.
ಗಿಡ ಇಟ್ಮೇಲೆ ಈಗ ಅಂದಾಜು ಸರಿ ಸುಮಾರು ಎಷ್ಟೋ ಜನ ರೈತರು ಆಲ್ರೆಡಿ ನಮ್ಮ ಹತ್ರನೂ ಮಾತಾಡಿದ್ದಾರೆ. ಸುಮಾರು ನಮ್ಮ ಕಾಂಟ್ಯಾಕ್ಟಲ್ಲೇ ಒಂದು 50ರಿಂದ 60 ಜನ ರೈತರು ರೆಡಿ ಇದ್ದಾರೆ ಅಲ್ವಾ ಶ್ರೀಧರ್ ಸರ್?
ಇದಾರೆ ಮೇಡಮ್.
ಆಲ್ರೆಡಿ ಫೋನ್ ಮಾಡಿ ನಾವು ಶ್ರೀಧರ್ ಸರ್ ತೋಟಕ್ಕೆ ಹೋಗಿದ್ದ,
ಈ ಹೊಲನ.
ಹ್ಞೂ,
ನಾವು ಮಾಡ್ತೀವಿ, ನಮ್ಮ ಹೆಸರು ನೋಟ್ ಮಾಡ್ಕೊಳ್ಳಿ ಅಂತ ಬರ್ಸಿರೋಂಥ ರೈತರು 60 ಜನ ದಾಟಿದ್ದಾರೆ.
ಹ್ಞೂ
ಹ್ಞೂ
ಹೌದು. ಇನ್ನೊಂದು ತೋಟ ಯಾವುದೋ ಇದೆ ಅಂದರೆ ನೋಡಬೇಕಾ?
ಹೌದು.
ಇಲ್ಲಿ ನೋಡಿ ಸರ್ ಇವ್ರೆ, ಅದು ಮುಗಿಸಿಬಿಡ್ರಿ ಮೇಡಮ್.
ಡಿಫ್ರೆನ್ಸ್.
ಅವ್ರ ಹೆಸರು
ಹಾಂ
ಮುಗಿಸ್ಬಿಡಿ.
ಆಯ್ತು, ಅವರೇ ಹೆಸರು
ಹಾಂ
ಹಾಂ
ಹೆಸರು ಹೇಳ್ಬಿಡು ಮೇಲ,
ಸರ್,
ಇರಿ.
ನಿಮ್ಮ ಹೆಸರು ಹೇಳ್ಬಿಡು.
ಒಂದು ನಿಮಿಷ.
ಈ ಏನು ವೈರಸ್ಸು, ಟ್ರಿಪ್ಸು, ಹೂಕಾಯಿ ಸೆಟ್ಟಿಂಗು, ಇದು ಎಲ್ಲದಕ್ಕೂ ಗೋಲ್ಡನ್ ಸಾಯಿಲಲ್ಲಿ ಒಳ್ಳೆ ಮೆಡಿಸಿನ್ ಇದೆ ಅಂತ ಅನ್ಸುತ್ತಾ ನಿಮಗೆ?
100ಕ್ಕೆ 100 ಇದೆ ಮೇಡಮ್.
ಅದೇ ಅದೇ ಮೇಡಮ್, ಅದೇ ಸರ್. ಹೌದು.
100ಕ್ಕೆ 100 ಐತೆ.
100ಕ್ಕೆ 200% ಹೇಳ್ತೀವಿ ಮೇಡಮ್ ನಾವು.
ಹ್ಞೂ
ಹಾಂ ಸರ್, ಈಗ ವೈರಸ್ಸು, ಟ್ರಿಪ್ಸು, ಬೇರೆ
ಅವ್ರು ಹೇಳಿ.
ಹೇಳಿ ಸರ್.
ರೋಗಗಳೆಲ್ಲ ಯಾವ ಥರ ಕಂಟ್ರೋಲ್ ಆಗುತ್ತೆ ಸರ್? ಈಗ ನೀವು ಹೊಸ ಕುಡಿ ಬರ್ತಾ ಇದೆ, ಹೊಸ ಕುಡಿ ಬರ್ತಾ ಇದೆ ಅಂತ ತೋರಿಸ್ತಾ ಇದ್ರಿ.
ಹೌದು ಮೇಡಮ್,
ವೈರಸ್ಸು, ಟ್ರಿಪ್ಸು ಕಂಟ್ರೋಲ್ ಆದ್ರೇನೆ ಹೊಸ ಕುಡಿ ಬರೋದು ನಿಮಗೆ ಅಲ್ವಾ?
ಹೌದು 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 ಮೇಡಮ್, ಹೌದು ಹೌದು ಹೌದು.
ಈಗ ಇಷ್ಟು ಗ್ರೋತ್ ಬಂದಿದೆ ಅಂತ ತೋರಿಸ್ತಾ ಇದ್ದೀರಾ, ಈಗ ಅದೆಲ್ಲ ಕಂಟ್ರೋಲ್ ಆಗಿರೋದಕ್ಕೆ ತಾನೇ ಬಂದಿರೋದು ಗ್ರೋತು.
ಹಾಂ ಹೌದು ಮೇಡಮ್, ಕಂಟ್ರೋಲ್ ಆಗಿರೋದಕ್ಕೆ ಬರೋದು ಸರ್. ನಾವು ನಮಗೆ ಆರಾಮಿಲ್ದ ನಾವು ಒಂದು 50 kg ಭಾರ ಎತ್ತಂದ್ರೆ ಎತ್ತತ್ವ ಆಗಲ್ಲ.
ಬಸ್ಸಿಂದ ಎಷ್ಟು ಗೊತ್ತಾ?
ಎತ್ತಕ್ಕಾಗೋದಿಲ್ಲ. ಹೌದು
ಬಸ್ಸಿನ ಸೈಜ್ ಐತಾ?
ಮನುಷ್ಯನು ಫುಲ್ ಕಂಟ್ರೋಲ್ ಇದ್ದಲ್ಲ ಎತ್ತದ.
ಹೌದು.
ಹಂಗೆ ಇದು ನಮ್ಮ ಗಿಡ ಸುತ್ತ
ಹಾಂ,
ಹಾಂ
ಚೆನ್ನಾಗಿರೋದಕ್ಕೆ, ಗಿಡ ಬೇಸಿರೋದಕ್ಕೇ ನಮಗೆ ಇದಾಗಿರೋದು.
ಓಕೆ.
ಹಾಂ
ಅಲ್ಲ ಲಕ್ಷ್ಮಿ,
ಓಕೆ ಓಕೆ ಓಕೆ
ಯಾವದ ನನ್ನ ಸಿಜೆಂಟೆ.
ಇದು ಯಾವುದು ಸಿಜೆಂಟೆ?
ಓಕೆ, ಮುಗಿಸ್ಬಿಡಿ.
ಹಾಂ, ನೋಡಿದ್ರಲ್ಲ ರೈತ
ಹಾಂ
ಬಳ್ಳಾರಿ.
ಬಂದವರೇ, ಈಗ ಬಳ್ಳಾರಿ ಭಾಗದಲ್ಲಿ ಇವತ್ತು ಮೆಣಸಿನಕಾಯಿ ಬೆಳೆಗಳನ್ನ ಬೆಳೆಯೋದೇ ಒಂದು ದುಸ್ಥಿತಿ ಅನ್ನೋ ಪರಿಸ್ಥಿತಿ
ಹಾಂ.
ಬಾ ಈ ಕಡೆ ಬಾ ಮಮ್ಮ.
ಆಗಿದೆ. ಟ್ರಿಪ್ಸು, ವೈರಸ್ಸು, ಈ ಮತ್ತೆ ಹೂವು ಕಾಯಿ ಸೆಟ್ಟಿಂಗ್ ಆಗದೆ ಇರೋದು, ನೀರಿನ ಸಮಸ್ಯೆ, ಅನೇಕ ಸಮಸ್ಯೆಗಳು ಏನೇ ಇದ್ರೂ ಈ ಥರ ಅದ್ಭುತವಾಗಿ ಬೆಳೆ ಬಂದರೆ ರೈತರಿಗೆ ಸಮಸ್ಯೆಗಳೇ ಮರ್ತೋಗುತ್ತೆ ಅಂತ ಹೇಳ್ತಾ ಸರ್, Golden Soil ಮೇಲೆ ರೈತರು ಎಷ್ಟು ನಂಬಿಕೆ ಇಡ್ಬೋದು ಸರ್? 100ಕ್ಕೆ 100 ನಂಬಿಕೆ ಇಟ್ಟು ಮಾಡ್ಬೋದಾ?
100ಕ್ಕೆ 100 ನಂಬಿಕೆ ಇಟ್ಟು ಮಾಡಿದ್ದಕ್ಕೆ ನಮಗೆ ಸಂತೋಷ ಆಗೈತೆ.
ಹಾಂ,
ಮುಂದೆ ನಾವು ಯಾವಾಗ ಬಳಸ್ಬೇಕು ಯಾವಾಗಿಲ್ಲ ಅಂತ ಆತುರದಿಂದ ಕಾಯ್ತಾ ಇದೀವಿ ಮೇಡಮ್.
ಕಾಯ್ತಾ ಇದ್ದೀರಾ ನೋಡಿ.
ಬರೋ ವರ್ಷಕ್ಕೆ
ಹೌದು ಮೇಡಮ್,
ಬೆಳೆ ಬೆಳೆಯೋದು
ಮೊದಲಿಂದನೇ ಬಳಸಬೇಕು ಅಂತ.
ಹೌದು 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 ಹೌದು.
ಅಲ್ಲ ಅಲ್ಲ, Golden Soil ಬಳಸಿ, Golden Soil ಗೊಬ್ಬರಗಳನ್ನ ಸ್ಪ್ರೇಗಳನ್ನ ಬಳಸಿ
ಹತ್ತು ಕಡೆ ಹಾಕಿ.
ಹ್ಞೂ
ಬೆಳೆ ಬೆಳೆಯೋದಕ್ಕೆ ರೈತರು ಕೂಡ ಅವಸರದಿಂದ ಕಾಯ್ತಾ ಇದ್ದಾರೆ ಅಂದ್ರೆ ಅವರ ಅಭಿಮಾನಕ್ಕೆ ಗೋಲ್ಡನ್ ಸಾಯಿಲ್ ಕಂಪ್ನಿಯಿಂದ ಯಾವ ಬೆಲೆನೂ ಕಟ್ಟೋದಕ್ಕಾಗಲ್ಲ.
ಮತ್ತೆ
ಈಗ ಅರ್ಧದಿಂದ ಬಳಸಿದ್ದೀರಾ,
ಅವರ ಅಭಿಮಾನನೇ ನಮಗೆ ಸ್ಫೂರ್ತಿ.
ಹೌದು ಹೌದು ಹೌದು.
ಈಗ ಅರ್ಧದಿಂದ ಬಳಸಿದ್ದೀರಾ ಈ ವರ್ಷ
ಹೌದು,
ಅರ್ಧದಿಂದ ಬಳಸೋಕೆ ಇಷ್ಟ ಇದೆ, ಫಸ್ಟ್ಲಿದ್ದ ಬೆಳೆಸ್ತಾರೆ ಹೆಂಗಿರ್ತತ್ತೋ ಏನು ಕತೆ.
ಅದು
ನಮ್ಮ ಅದೃಷ್ಟ ಇಷ್ಟಕ್ಕನ ಚೆನ್ನಾಗೈತೆ.
ಅನ್ನೋದು.
ಹಾಂ ಇನ್ನೂ ಚೆನ್ನಾಗಾಗ್ಬೋದು ಅನ್ನೋದು.
ಮುಂದೆ ಇನ್ನೂ ಸ್ವಲ್ಪ ಜಾಸ್ತಿ ಇಟ್ಟು ಫಸ್ಟ್ಲಿದ್ದ ಹೊಡೆದು ನಾವು ಈ ಥರ ಬೆಳೆಸ್ಬೇಕಂತ ನಮ್ಗೆ ಆಸೆ.
ಹಾಂ,
ಸರ್ ಇನ್ನೊಂದು ಮಾತು, ಬಳ್ಳಾರಿ ಆಂಧ್ರದಲ್ಲಿ ಇವತ್ತು ಮೆಣಸಿನ್ಕಾಯಿ ಗಿಡನೇ ಬಂದಿಲ್ಲ ಟ್ರಿಪ್ಸಿಂದ.
ಹೌದು. ಹ್ಞೂ
ಅಂಥದ್ರಲ್ಲಿ ನಿಮ್ಮದು ಇಂಥ ಬೆಳೆ ಬಂದಿದೆ ಗೋಲ್ಡನ್ ಸಾಯಿಲ್ ಗೊಬ್ಬರ ಬಳಸಿ.
ಹೌದು. ಹ್ಞೂ
ಬೇರೆ ರೈತರುಗಳಿಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಒಬ್ಬ ರೈತರಾಗಿ ಮೆಣಸಿನ್ಕಾಯಿ ಬೆಳೆ ಬೆಳೆಯೋ ಅಂಥವ್ರು ರಾಸಾಯನಿಕ ಬಳಸ್ಕೊಂಡು ಬೆಳೆ ಬೆಳೆಯೋದು ಉತ್ತಮನ, Golden Soil ಗೊಬ್ಬರಗಳನ್ನು ಬಳಸ್ಕೊಂಡು ಬೆಳೆಯೋದು ಉತ್ತಮನ?
ನಾವು ಗೋಲ್ಡನ್ ಸಾಯಿಲ್ ಬೆಳೆಸ್ದದಕ್ಕೆ ನಮ್ಗೆ ಇಷ್ಟು ಸಂತೋಷ ಆಗಿದೆ. ಇದನ್ನೇ ಬಳಸ್ಬೇಕಂತ ರೈತರಿಗೆ ಹೇಳ್ತೀವಿ. ಇಲ್ಲಿ ಎಲ್ಲ ಬಂದಿರೋ ರೈತರು ಸುತ್ತ ಇವಾಗ ನಾವು 10 ಜನ ಇದ್ದೀವಿ, 10 ಜನಕ್ಕೆ 20 ಜನ, ಒಬ್ಬೊಬ್ರು 10 ಜನಕ್ಕೆ ಹೇಳಿದ್ರೆ ಸುತ್ತ 100% ಆತತಂತ ನಾವು ಹೇಳ್ತೀವಿ.
100 ಜನ.
ನಾನು ಒಂದು ಉದಾಹರಣೆ ಕೊಡ್ತೀನಿ. ಮೊದಲನೇ
ಅಲ್ಲ, ಬೇರೆ ರೈತರು ನಂಬಿಕೆ ಇಟ್ಟು ಬಳಸ್ಬೋದಾ?
ಬಳಸ್ತಾರೆ ಸರ್, ಬಳಸ್ತಾರೆ. ಇವ್ರು ನೋಡ್ಯಾರಲ್ಲ ಸರ್, ಬಳಸ್ತಾರೆ. ನಾವು ಇದು ಖುಷಿಯಿಂದ ಬೆಳೆಸಿವ, ಎಲ್ಲರೂ ಬಂದು ನೋಡ್ಯಾಗ್ಯಾರ.
ಈಗ ಕರ್ನಾಟಕದಲ್ಲಿ ಎಷ್ಟೋ ಜನ ನಿಮ್ಮ ವಿಡಿಯೋ ನೋಡ್ತಾರೆ, ಈಗ ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಅವ್ರು ಫೋನ್ ಮಾಡಿ ಹೇಳಿದ್ರೆ ಹೇಳ್ತೀವಿ, ನಮ್ಮ ಹೊಲ ಬಂದು ನೋಡ್ಕೊಂಡು ಹೋಗ್ರಪ್ಪ, ನಾವು ಹೇಳೋಕೆ ಅಷ್ಟೊಂದು ಇದಿಲ್ಲ, ಸುಳ್ಳು ಹೇಳ್ತೀರ ಅನ್ಕಂತಾರೆ.
ಧೈರ್ಯ ಇದೆ ನಿಮಗೆ.
ಬರ್ರಿ
ಹಾಂ,
ಹಾಂ ಹಾಂ
ನೋಡ್ಕೊಂಡು ಹೋಗ್ರಿ. ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರು.
ಓ ಹೌದು, ಹ್ಞೂ
ಓಕೆ ಓಕೆ,
ನಾನು ಎಲ್ಲ ನಮ್ಮ ಗ್ರೂಪ್ಗೆ ಹಾಕಿದ್ರೆ ನಮ್ಮದು ಸುತ್ತ ನನ್ನ ಗ್ರೂಪ್ಗೆ ಹಾಕಿದ್ರೆ ನಾನು ಬೇರೆಯವ್ರಿಗೆಲ್ಲ ತಿಳಿಸ್ತೇನೆ.
ಹಾಂ ಹಾಕ್ತೀವಿ, ಖಂಡಿತ ಹಾಕ್ತೀವಿ ಸರ್.
ಹಾಂ ಹಾಂ
ಖಂಡಿತ ಒಬ್ಬ ರೈತರು ಇನ್ನೊಬ್ಬ ರೈತರಿಗೆ ಮೋಸ ಆಗಲಿ ಅಂತ ಬಯಸಲ್ಲ, ಕರೆಕ್ಟಾ ಸರ್?
ಇಲ್ಲ ಇಲ್ಲ.
ನಿಮಗೆ ಇಲ್ಲಿ ಬೆಳೆ ಬಂದಿರೋದು ಸತ್ಯ, ನೀವು ಇನ್ನೊಬ್ಬರಿಗೆ ಬಳಸಿ ಅಂತ ಹೇಳೋದು ನಿಜ.
ಹಾಂ ಇನ್ನೂ ಒಂದು ಸರ್, ಇವಾಗ ನಾವು ಇದನ್ನು ಬಳಸಿವಲ್ಲ, ನಮ್ಮ ಗ್ರೂಪಿಗೆ ಹಾಕಿದ್ರೆ ನಂದು ನಾವು 26 ಜನ ಮೆಂಬರ್ಸ್,
ಸರ್. ಹಾಂ ಹಾಂ
ಓಕೆ,
26 ಮಂದಿ ಮೆಂಬರ್ಸಿಗೆ ಹೋದರೆ ಆಮೇಲೆ ಅವರಿಗೆಲ್ಲ ಅವರು ಹೇಳೋದು ಬೇರೆ ಇರ್ತತೆ.
ಹಾಂ ಹೌದು, ಹಾಕ್ತೀರಾ.
ನಾವು ಹಾಕ್ತೀವಿ ಮೇಡಮ್, ಅದ್ರಂಗೆ ನಮ್ದು ಐತೆ, ನಮ್ಮದು ಆಯ್ತು ಮೇಡಮ್.
ನಿಮಗೆ ನಂಬಿಕೆ ಇದೆಯಾ Golden Soil ಅಂದರೆ?
ಹಾಂ ಐತೆ ಐತೆ ಮೇಡಮ್.
ಈಗ ರೈತರ ಕಂಪ್ನಿ ಅಂತ ನಾವು ಯಾವಾಗಲೂ ಹೇಳ್ತೀವಿ, ಅಷ್ಟು ನಂಬಿಕೆ ನಿಮಗಿದೆಯಾ?
ಹಾಂ ನಂಬಿಕೆ ಐತಿ ಮೇಡಮ್. ನಂಬಿಕೆ ಇರೋದಕ್ಕೆಲ್ಲ ನಾವು ನಿಮ್ಮನ್ನ ಕರೆ ಕಳ್ಸ್ಕೊಂಡು ನೋಡ್ಸಿರೋದು ನೆಕ್ಸ್ಟ್ ಕೊಡ್ತಾರೆ
<laughs>
ಬೆಳೆ
ಔಷಧ ಅಂತ.
ಈ ಬೆಳೆ
ಬಂದಿರೋದಕ್ಕೆ
ಹಾಂ
ಬಂದಿಲ್ಲ ಅಂದಿದ್ರೆ ನಾವು ಮಾತಾಡ್ಸಿದ್ರೆ ನೀವು ಮಾತಾಡ್ತಿದ್ರ ಏನಂತಿದ್ರಿ ನಮ್ಮನ್ನ
ಹೆಂಗೆ ಇದು ಮಾಡ್ತೀವಿ ಮೇಡಮ್, ಬೇಸ್ ಕೊಟ್ಟಿರೋಳಮ್ಮ, ಅದನ್ನ ಹೊಡೆದು ಹಿಂಗಾಗೈತೆ ನಮ್ಮ ಹೊಲ ಬೆಳೆದಿಲ್ಲ ಅಂತ ಅಂತೀವಿ. ಸಾರ್ ಬಂದರೆ ಸಾರ್ ಹಿಂಗಾಗೈತೆ ಸರ್, ಏನು ಮಾಡ್ತೀರಿ, ನಮ್ಮ ಅದೃಷ್ಟ ಬೇಸಿಲ್ಲ ಬಿಡ್ರಿ ಅಂತ ನಾವು ಭಾಳ ಬೇಜಾರು ಮಾಡ್ಕೊಂತೀವಿ.
ಅಂತೀರಿ, ಬೇಜಾರು ಮಾಡ್ಕೊಂತಿದ್ರಿ. ಹೌದು,
ಬೈಯೋದು ಗೇಯೋದಿಲ್ಲ ಮೇಡಮ್ ನಮ್ಮ ಹತ್ರ. ಹಾಂ ಮೇಡಮ್, ನಾನು ಅಲ್ಲಿ ನಿನಗೆ ಫೋಟೋದಾಗ ತೋರಿಸಿದ್ರೆ ಬೇರೆ ಐತಾ ಮೇಡಮ್ ಇದು?
ಇರ್ಲಿ ಅಲ್ಲ ನಿಮ್ಮ. ಹಾಂ, ಇಲ್ಲ.
ಹಾಂ, ನಾನೇನು ತಕೊಂಡು ಬಂದಿಲ್ಲ ಅಲ್ಲ, ಮೊದಲೇ ತೋರಿಸಿನಲ್ಲ ಹೊಲ ನೋಡತಟ್ಟಿಗೆ.
ನೋಡಿ, ಅವ್ರೊಂದು ಫೋಟೋ ತೆಗೆದಿಟ್ಕೊಂಡವ್ರೆ. ಹಾಂ, ನೋಡಿ ಎಷ್ಟು
ಹೊಲ ನೋಡತಟ್ಟಿಗೆ ನಿಮ್ಗೆ ಹೇಳೇನೇ ಇಲ್ಲ ಅಂತ.
ನನ್ನ ಹೊಲ ಈ ಥರ ಇದೆ ಅಂತ ನೀವು ತೋರಿಸಿದ್ರಿ.
ಮತ್ತೆ
ಹೌದು. ಅಲ್ಲ, ಇವಾಗ ಸುಳ್ಳು ಹೇಳಿದ್ರೆ ನಿಮ್ಗೇನು ಲಾಭ ಇಲ್ಲ. ನಾವು ಸುಳ್ಳು ಹೇಳಿ ವರ್ಷಾನುಗಟ್ಲೆ ಮಾರ್ಕೆಟಿಂಗ್ ಮಾಡಿ ನಿಮಗೆ ಪ್ರಾಡಕ್ಟ್ ಕೊಡೋಕ್ಕಾಗಲ್ಲ.
ಹ್ಞೂ ಹೌದು ಮೇಡಮ್,
ಇವ್ರು ಹೇಳ್ತಾರೆ ಸುಳ್ಳ ಸತ್ಯ ಅಂತನೋ, ಬಳಸಿ ಒಂದು ತಿಂಗಳೊಳಗಡೆ ರೈತರು ಒಂದು ವಾರದಲ್ಲೇ ರೈತರು ಗೊತ್ತಾಗ್ಬಿಡುತ್ತೆ.
ಹೌದು ಮೇಡಮ್.
ಯಾಕೆಂದ್ರೆ ಆ ಪ್ರಾಡಕ್ಟು
ಸರ್, ಒಂದು ಲಾಸ್ಟ್ ನಾನು ಮಾತಾಡಿ ಮುಗಿಸ್ಬಿಡೋಣ ಸರ್.
ಓಕೆ, ಇವ್ರದ್ದೊಂದು.
ಆ ಪ್ರಾಡಕ್ಟ್ ಕೆಪಾಸಿಟಿ ಏನು ಅಂತ ರೈತರ ಅನಿಸಿಕೆ ಗೊತ್ತಾಗುತ್ತೆ.
ಹ್ಞೂ
ಸರ್, ನೀವು ಇಷ್ಟು ಅದ್ಭುತವಾಗಿ ಎರಡು ತೋಟನೂ ನಮಗೆ ತೋರಿಸಿದ್ರಿ.
ಹ್ಞೂ
ಕತ್ಲಾದ್ರೂ ಇಷ್ಟೊತ್ತು ನಮ್ಮ ಜೊತೆ ಇದ್ದಿದ್ದಕ್ಕೆ ನಾನು ನಿಮಗೆ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು ಸರ್.
ಹಾಂ, ಧನ್ಯವಾದ. ನಮಸ್ತೆ ಮೇಡಮ್. ಇದು ನಮ್ದು ಗ್ರೂಪ್ ಏನೈತಲ್ಲ, ಪಂಚಾಯತಿ ಗ್ರೂಪ್ ಐತೆ.
ಹಾಂ ಹಾಂ ಹಾಂ,
ಆಮೇಲೆ ನಮ್ಮ ಗಡಿನಾಡದ್ದು, ಆಮೇಲೆ ನಮ್ಮ ಇದು ಇವು ನಾಲ್ಕು, ಇದು ನಮ್ಮ ಆಂಧ್ರದ.
ಖಂಡಿತ ಎಲ್ಲ ಕಡೆ ರೈತರಿಗೂ. ಹ್ಞೂ ಹಾಂ
ನಾವು ಆಂಧ್ರದಲ್ಲಿ ನಮ್ಮ ರಾಯದುರ್ಗ MLA Ramachandra Reddy ನಮ್ಮ ಚಿಕ್ಕಪ್ಪರೇ.
ಹಾಂ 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 ಹಾಂ
ಇದೆಲ್ಲ ಈ ನಾಲ್ಕು ಗ್ರೂಪಿಗೆ ಹಾಕ್ಬಿಟ್ರೆ ಸುಮಾರು ಒಂದು 500 ಜನಕ್ಕೆ ಗೊತ್ತಾಗುತ್ತೆ.
ಹಾಂ, 500 ಜನಕ್ಕೆ ಹೋಗುತ್ತೆ.
ಹಾಂ, ಅವ್ರು 500 ಜನ ಅವ್ರು ಬೇರೆಯವ್ರಿಗೆ ಹಾಕಿದ್ರೆ ಎಷ್ಟು ಸ್ಟೇಟಸ್ಗೆ ಹಾಕ್ಬಿಡ ನೋಡಿ ಮೇಡಮ್.
ಅಷ್ಟೇ ನೋಡಿ, ಇಷ್ಟೇ ರೈತರಿಗೆ ಅನುಕೂಲ ಆದ್ರೆ ಕಂಪನಿಗೂ ಅನುಕೂಲ ಆಗುತ್ತೆ.
ಸರ್, ಖುಷಿ ಇದೆಯಾ ಸರ್ Golden Soil ಬಳಸಿದ್ದಕ್ಕೆ?
ಹೆಂಗೆ ಹೇಳ್ತೀವಿ ಸರ್
ಓಕೆ,
ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ
ನೀವು ಸರ್.
ಅವ್ರ ಪಾಯಿಂಟ್ ಹೇಳ್ತಾರಂತೆ ಬಾ.
ಇನ್ನೂ 9 ಗಂಟೆ ತನಕ ನಿದ್ರೆ ಸುತ್ತ ಇರಂಗಿದ್ದೀವಿ ನಾವು, ಅಷ್ಟು
ಬನ್ನಿ.
ಇದ್ದೀರಾ, ಖುಷಿ ಇದೆ.
ಖುಷಿ ಐತೆ ನಮಗೆ. ಹಾಂ ಮೇಡಮ್, ರಮೇಶ್ ಅಂತ ನಾನು ಹೊಲ
ಹ್ಮ್ ಹಾಂ
ಒಂದು ನಿಮಿಷ ನೋಡಿ ಯಾವ ರೀತಿ ಇದೆ ಕಾಯಿ,
ನೋಡಿದ್ದಿಲ್ಲ, ಅವ್ರು ಒಂದು ತಿಂಗಳ ಮುಂದೆ ಬಂದಿದ್ರ.
ಹಾಂ,
ಇವಾಗ ನೋಡಿದ್ರೆ ನೋಡಿ, ಅವ್ರ ತಮ್ಮನಕಿನ ಅಣ್ಣಂದು ಬೇಸತ್ತ, ಅಣ್ಣನಕಿನ ತಮ್ಮಂದು ಬೇಸತ್ತ ಅಂತಾರೆ.
ಸೂಪರ್ ಇದೆ.
ನಾವು ಪಂಚಾಯತಿ ಮೀಟಿಂಗ್
ಹ್ಞೂ, ಹೇಳಿ ಸರ್, ಏನು ಹೇಳಬೇಕು ಅಂತ.
ನೋಡಿ
ಇವ್ರು
ನಾವು ಸರ್
ಮೇಡಮ್.
ಸರ್, ಏನ್ ಹೇಳ್ಬೇಕು, ನೀವು ಇಷ್ಟು ಚೆನ್ನಾಗಿ ನಮ್ಮನ್ನ ಮಾತಾಡ್ಸಿದ್ರಿ, ಅದಕ್ಕೆ ನಮಗೂ ಖುಷಿ ಆಯ್ತು.
ಮುಗಿಸ್ಬಿಡ್ಲಿ, ಹೇಳಿ.
ಬಳ್ಳಾರಿ ನಮ್ಮೂರೇ ಅನ್ನೋ ಅಷ್ಟು ಖುಷಿಯಾಗಿದೆ. ನೀವೆಲ್ಲ ಬಹಳ ಆತ್ಮೀಯರಾಗಿ ರೈತರು ನಮ್ಗೆ ಇಷ್ಟು ವಿಶ್ವಾಸ ತೋರಿಸ್ತಿರೋದು.
ಗೋಲ್ಡನ್ ಸಾಯಿಲು ರೈತರ ಕಂಪ್ನಿ ಆಗ್ಬೋದಾ ಸರ್?
ಆಗ್ಬೋದು ಸರ್, ಆಗ್ಬೋದು.
ಗೋಲ್ಡನ್ ಸಾಯಿಲು ಇದು ರೈತರ ಕಂಪ್ನಿನೇ ಆಗ್ಬೋದಾ?
ಹ್ಞೂ ಆಗ್ಬೋದು ಸರ್.
ಸರ್,
ನೆಕ್ಸ್ಟ್ ಭಾಳ
ಯಾಕೆ ಅಂದರೆ
ನಾಲ್ಕು ಮಾತಾಡಿ
ಬಳಸ್ತಾರೆ ಸರ್ ಅದು.
ಕಡಿಮೆ ಖರ್ಚು,
ಹೌದು.
ರೈತರಿಗೆ ಬಗ್ಗೆ ವಿಡಿಯೋ ಹಾಕ್ಬಿಡ್ರಿ ಸರ್.
ಹ್ಞೂ
ಈಗ ಶ್ರೀ ನೀವು
ಕಡಿಮೆ ಖರ್ಚು.
ಹ್ಞೂ
ಸರ್, ಇವಾಗ ಶ್ರೀಧರ್ ಸರ್, ಈಗ ಒಟ್ಟಾರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನ್ ಹೇಳ್ತೀರಾ ಮೆಣಸಿನ್ಕಾಯಿ ಬೆಳೆ ಬಗ್ಗೆ?
ಸರ್, ನಮ್ಮದು ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು,
ಹಾ
ಮೋಕಕ್ಷೇತ್ರ, ಬೊಮ್ಮನಾಳು ಜಿಲ್ಲೆ, ಬೊಮ್ಮನಾಳು ಗ್ರಾಮ.
ಹಾ ಹಾ,
ಇಲ್ಲಿ ನಾವು 3 ವರ್ಷ ಸತತವಾಗಿ 3 ವರ್ಷ ಬೆಳೆಸಿದ್ದೀವಿ.
Golden Soil ಉತ್ಪನ್ನಗಳನ್ನ.
Golden Soil ಬೆಳೆಸಿದ್ದೀವಿ, ಹಂತ ಹಂತವಾಗಿ ಬೆಳೆಸಿದ್ದೀವಿ.
ಹಾ,
ಖರ್ಚು ಕಮ್ಮಿ ಬರಲಿ ಅಂತೇಳಿ ಹಂತ ಹಂತವಾಗಿ ಬೆಳೆಸಿದ್ದೀವಿ. ಅರ್ಧ
ಗೋಲ್ಡನ್ ಸಾಯಿಲ್ ಗೊಬ್ಬರನು ಗೋಲ್ಡನ್ ಸಾಯಿಲ್, ಸ್ಪ್ರೇನು ಗೋಲ್ಡನ್ ಸಾಯಿಲ್.
ಅವ್ರದ್ದೇ ಕಂಪ್ಲೀಟ್, ಅವ್ರದ್ದೇ ಉಮೇಶ್ ಸಾರು ರಾಸಾಯನಿಕ ಯಾವುದು ಬಳಸಿಲ್ಲ.
ಹಾ, ರಾಸಾಯನಿಕ ಯಾವುದು ಬಳಸಿಲ್ಲ. ಹಾ
3 ವರ್ಷ ಸತತವಾಗಿ ಬೆಳೆಸಿದ್ದೀವಿ.
ಹಾ
ಆದರೆ ರಿಸಲ್ಟ್ ಚೆನ್ನಾಗಿ ಬಂದಿದೆ.
ಹಾ
ನಮ್ಮ ಬಳ್ಳಾರಿ ಡಿಸ್ಟಿಕ್ಕಿನಲ್ಲಿ ಯಾರೇ ಮೆಣಸಿನ್ಕಾಯಿ ಬೆಳೆಸುವ ರೈತರು ಲಕ್ಷ ಲಕ್ಷ ಖರ್ಚು ಮಾಡೋದಕ್ಕಿಂತ ಬರೀ ಒಂದು 30,000 ರೂಪಾಯಿ ಗೋಲ್ಡನ್ ಸಾಯಿಲ್ ಬಳಕೆಯನ್ನು ಮಾಡಿದರೆ ಒಂದು 30,000 ರೂಪಾಯಿ ಒಳಗೆ ಬಳಸ್ಬೋದು ಅಂತೇಳಿ ನನ್ನ ಅಭಿಪ್ರಾಯ ಮೇಡಮ್.
ಹಾ ಹಾ ಹಾ, ಅಭಿಪ್ರಾಯ ಸರ್. ಇವಾಗ ಬಳ್ಳಾರಿ ಜಿಲ್ಲೆ ಯಾವ ರೈತರು ಫೋನ್ ಮಾಡಿದ್ರೆ ನಿಮ್ಗಳು ಫೋನ್ ನಂಬರ್ ಕೊಡೋಣ. ಈಗ ನೀವು ಅದ್ಭುತವಾಗಿ
ಹಾಂ, ಕೊಡ್ರಿ ಮೇಡಮ್,
ಕೊಡ್ರಿ ಕೊಡ್ರಿ.
ಬಳಸಿದ್ರೆ ಅವ್ರಿಗೆ ಮಾಹಿತಿ ಕೊಡ್ತೀರಾ. ಈಗ ನಿಮ್ಗೆ ಅನುಕೂಲ ಆಗಿರೋದನ್ನ ನೀವು ಬೇರೆ ರೈತರಿಗೆ ಹಂಚ್ಕೊಂತೀರಾ.
ಹ್ಞೂ ಕೊಡ್ತೀವಿ ಮೇಡಮ್. ಹ್ಞೂ
ಹಾಂ,
ಯಾಕೆ ಅಂತಂದ್ರೆ ಯಾರು ಬಳಸಿರೋರ್ ನಂಬರ್ ಕೊಡಿ ಅಂತ ಕೇಳ್ತಾ ಇರೋದಿಲ್ಲ.
ಅಂಚೆ
ಬಳ್ಳಾರಿ ಏರಿಯಲ್ಲಿ ಟ್ರಿಪ್ಸಿಗೆ ಟ್ರಿಪ್ಸಿ ಅಂತೇಳಿ ಸುಲಭಾಯಿ ಒಂದು ಟೈಮಿಗೆ 3,000 4,000 ರೂಪಾಯಿ ಇಟ್ಟು ಹೊಡೆಕತ್ತಾರ.
ಹಾ ಹಾ
ಸ್ಟೆಪ್ಪು ವಾರಕ್ಕೆ ವಾರಕ್ಕೆ 3 ತಡು ಪೆಂಡರು, ವಿಕ್ಟರು, ಗ್ರೀನ್ ಗೋಲ್ಡು, ಮತ್ತು ರಕ್ಷೆ ಪ್ಲಸ್ಸು, ಮತ್ತು ವಂಡರು, ಇವೆಲ್ಲ ಕಾಂಬಿನೇಷನ್ ಮಾಡಿ ಹೊಡೆದ್ರೆ ಯಾವ ರೋಗ ಬರಲ್ಲ,
ಹಾ, ಬರ
ಹಾಂ,
ಒಂದನ್ನ ಎಲ್ಲೇನೋ ಒಂದು ಮೆಣಸಿನ್ಕಾಯಿ ಕಾಣ್ತತ ಸರ್?
ಕಾಣ್ತಾ ಇಲ್ಲ,
ಪ್ರತ್ಯಕ್ಷವಾಗಿ ನೋಡ್ರಿ ಕಾಣ್ತತ ಮೆಣಸಿನ್ಕಾಯಿ?
ಇಲ್ಲ ಕಾಣ್ತಾ ಇಲ್ಲ.
ಕಾಣಲ್ಲ. ಹಿಂಗಂದ್ರೆ ಕಾಣುತ್ತೆ ಸರ್.
ಹಾಂ ನೋಡ್ರಿ ಸರ್, ಈಗ ನೋಡ್ರಿ ಕಾಯಿ ನೋಡ್ರಿ. ಜನ ಹಿಂಗೆ ಮ್ಯಾಲೆ ಬಂದು ನೋಡಿ ಹೋದ್ರೆ ಏನು ಗೊತ್ತಾಗಂಗಿಲ್ಲ, ಈಗ
ಹಿಂಗಾದ್ರೆ ಸರ್ ನೋಡಿ ಸರ್.
ಏನು ಗೊತ್ತ,
ಎತ್ತಿದ್ರೆ ಗೊತ್ತಾಗೋದು ಮೇಡಮ್. ಹಿಂಗೆ ಇವರು ಇನ್ನೊಂದು ಮೇಡಮ್, ನಾವು ಹಿಂಗೆ ಹೋಗಿ ಹಿಂಗೆ ಫೋಟೋ ತಕ್ಕೊಂಡು ಹೋಗಿ ತೋರಿಸ್ತೀವಲ್ಲ,
ಎತ್ ನೋಡ್ರೆ 100 ಕಾಯಿ ಕಾಣಿಸ್ತದ ಅಲ್ಲಿ.
ಹಾಂ.
ಹಾಂ.
ಒಪ್ಪೋದಿಲ್ಲ. ಅದಕ್ಕೆ
ಹಾಂ.
ಹ್ಞೂ ಹ್ಞೂ.
ನಾವು ಹೊಲಕ್ಕನ ಕರ್ಕೊಂಬರ್ತೀವಿ ಅವರಿಗೆ.
ಹೌದು.
ಇಲ್ಲಿ ಮುಂದೆ ಐತೆ ನೋಡಿ ಇನ್ನೊಂದು.
ಮೇಡಮ್, ಈ ಸಲ ನಾವು ಹೆಂಗೆ ಮಾಡೀವಿ ಅಂದ್ರೆ,
ಹಾಂ.
ಅಲ್ಲಿ ಮುಂದೆ ಐತೆ ಇನ್ನೊಂದು.
ಹಾಂ.
ನಮ್ಮ ರೈತರು ಇದಾರಲ್ಲ ಭಾಳಷ್ಟು ಮಂದಿ, ನಾವು ಬೇರೆಯವ್ರಿಗೆ
ಹಾಂ.
ಅಲ್ಲೇ
ಹೊಲ ಕೊಟ್ಟಿವಿ ಮಾಡಕ್ಕೆ,
ಹಾಂ.
ಬಂತು.
ಅವ್ರಿಗೆ ಟಿಫನ್ ಮಾಡ್ಕೊಂಡು ಕರ್ಕೊಂಬಂದು ಹೊಲ ತೋರಿಸೋ ದಮ್ಮೆ ಐತೆ ಸರ್ ಮೇಡಮ್ ನಮಗೆ.
ಬರ್ರಿ ಸರ್ ಹಂಗಾರೆ. ಇನ್ನೇ ಮಾತಾಡೋಕೆ ಸರ್ ಉಮೇಶ್ ಸರ್.
ಓ,
ಹಾಂ
ಸರ್, ಮುಗೀತು, ಇನ್ನೇನು ಅಷ್ಟೇ.
ನೋಡಿ
ಹಾಂ
ಅಷ್ಟೇ.
ಸರ್. ಸರ್, ಅವರು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರೋದ್ರಿಂದ ಅವ್ರೊಂದು ಮಾತು ಹೇಳಿದ್ರು ಇವಾಗ,
ಹಾಂ, ಒಂದು ನಿಮಿಷ. ಹಾಂ ಹಾಂ.
ಹಾಂ ಸರ್.
ಈಗ ರಾಸಾಯನಿಕ ಬಿಟ್ಟು Golden Soil ಸಾವಯವದಲ್ಲೇ ಬಳಸ್ತೀವಿ ಅಂತ ಅನ್ನೋಂಥ ರೈತರಿಗೆ
ಹ್ಞೂ
ಹ್ಞೂ.
ತಿಂಡಿ ತಿನ್ನಿಸಿ ನನ್ನ ತೋಟಕ್ಕೆ ಕರ್ಕೊಂಬಂದು ತೋರ್ಸಿ ಹೋಗ್ತೀನಿ ಅಂತ. ಯಾಕೆಂದ್ರೆ ಅದು ಒಂದು ಸಮಾಜ ಸೇವೆನೇ ಸರಿ.
ತೋರಿಸ್ತೀವಿ ಮೇಡಮ್. ಹ್ಞೂ
ನಾಳೆ ಇಡ್ಬೇಕಂತಿದ್ವಿ ಮೇಡಮ್
ಸಾವಯವದಲ್ಲಿ
ಹ್ಞೂ
ನಾವು.
ಬೆಳೆ ಬೆಳೀತಾರೆ ಅಂದ್ರೆ ಅದು ಒಂದು ಸಮಾಜ ಸೇವೆನೇ ಸರಿ.
ಹಾಂ.
ರೈತರು ತಿಂಡಿ ತಿನ್ಸ್ಕೊಂಡು ಅವ್ರ ತೋಟಕ್ಕೆ ಕರ್ಕೊಂಬರ್ತಾರೆ ಅಂದ್ರೆ ಅವ್ರ Golden Soil ಮೇಲೆ ಇರೋವಂಥ ಅಭಿಮಾನನೇ ಅದ್ರ ಆ ಮಾತಲ್ಲೇ ಗೊತ್ತಾಗುತ್ತೆ.
ಅಭಿಮಾನ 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 ಮೇಡಮ್. ಅದಕ್ಕಾಗೆ ಕರ್ಕೊಂಬರೋದು ನಾವು, ಕರ್ಕೊಂಬರ್ತೀವಿ.
ಹೌದು.
ಇವತ್ತು ನೋಡ, ಬರ್ಬೇಕಂದ್ರೆ ಬೆಳಿಗ್ಗೆ ಮಧ್ಯಾಹ್ನ ಫೋನ್ ಮಾಡ್ಯಾನ, ಅಂಬ ಮಟ್ಲದ್ದು ಬಂದೀವಿ ನಾವು.
ಹಾಂ. ಹಾಂ. ಹೌದು, ನೋಡಿ ಫುಲ್ ಕತ್ಲಾಗಿದೆ, ಆದರೂ ರೈತರು ಇಷ್ಟೊತ್ತು ನಮ್ಮ ಜೊತೆ ನಿಂತು ಮಾಹಿತಿ ಕೊಟ್ಟಿದ್ದಾರಲ್ಲ, ಅದಕ್ಕೆ ನಾನು ಯಾವತ್ತೂ ಧನ್ಯವಾದ ಹೇಳ್ತಾನೆ ಇರ್ತೀನಿ.
ನಮ್ಮ ಇವರ.
ಧನ್ಯವಾದಗಳು ಸರ್.
ಧನ್ಯವಾದ. ಈ ತೋಟ ನಮ್ದಲ್ಲ ಮೇಡಮ್, ನೀವೇ ಇಷ್ಟು ಕಷ್ಟ ಬಂದು ಬೆಳೆ ಇಷ್ಟ ತಗೊಂಡಿದ್ರಿ ಅಂದ್ರೆ ನಮಗೆ ಧನ್ಯವಾದ ಅಲ್ಲ, ನಿಮಗೆ ಧನ್ಯವಾದ ಹೇಳ್ಬೇಕು ನಾವು.
ಖಂಡಿತ ಸರ್, ನಮ್ಮ Golden Soil ಮೇಲೆ ಇಷ್ಟು ನಂಬಿಕೆ ಇಟ್ಟಿದ್ದೀರಲ್ಲ, ಮತ್ತೆ ಅದು
ಹಾಂ ಹಾಂ. ಮತ್ತೆ ಯಾರು ಇರ್ತಾರೆ ಮೇಡಮ್ ಇಷ್ಟು ಕತ್ಲಾಗ ಬಂದು ನೋಡ್ಸ್ಬೇಕಂಬುದು ಏನೈತೆ?
ಏನಿಲ್ಲ.
ಹಾಂ, ನೀವು ನಮ್ಮ ಮೇಲೆ ಅಭಿಮಾನ ಇರೋದಕ್ಕೆ ರೈತರು ಬೇಸಿರಲ್ಲ. ಇನ್ನೊಂದ್ಸಲ ನಾವು ಬಂದು ಹೇಳಿದ್ರೇನ ಪಕ್ಕ ಆತಂತೆಲ್ಲ ಬಂದಿರೋದು.
ಹೌದು ಹೌದು, ಖಂಡಿತ.
ಮತ್ತೆ ಹಾಂ ಹಾಂ.
ಖಂಡಿತ ಸರ್.
ಬರ್ರಿ ಸರ್,
ಹ್ಞೂ.
ಹಿಂಗೆ ಕರ್ಕೊಂಡು ಅಲ್ಲೇ ಇದಿಲ್ಲ ಬ್ಯಾಟ್ರಿ ಹಾಕ.
ದಾರಿ
ಹಾಂ, ಒಂದು ನಿಮಿಷ ಬಂದೇ ಇರಮ್ಮ.
ಹಾಂ ನೋಡಿ, ಅಲ್ಲಿ ದಾರಿ ಐತೆ ನೋಡಿ.
ಇಲ್ಲೇ ಬರ್ರಿ, ಬರ್ರಿ, ದಾರಿ ಐತೆ ಬರ್ರಿ ಮೇಡಮ್.
ನಾನು ಹೊಡೆದು 20 ದಿವಸ ಆಯ್ತು ಮೇಡಮ್, ಇನ್ನೂ ಹೊಡೆದಿಲ್ಲ ಇದಕ್ಕೆ ಇನ್ನು.